ಕಳವು ಪ್ರಕರಣಗಳು, ಮನೆ ಕಳ್ಳತನ ಆಗಲಿ ಮತ್ತು ಬೇರೆ ಇತರ ಕಳವು ಪ್ರಕರಣಗಳಲ್ಲಿ ಇಳಿಮುಖ ಆಯಿತು. ಕಂಪ್ಯಾರಿಟಿವ್ಲಿ 2022-23ನಲ್ಲಿ ತುಂಬ ಕಡಿಮೆ ಆಯಿತು. ಅದು ತಮ್ಮ ಎಲ್ಲರಿಗೆ ಗೊತ್ತು. ಮತ್ತು ಸುಮಾರು ಪೇಪರ್ಗಳಲ್ಲಿನೂ ತಾವು ಕವರ್ ಮಾಡಿದರ ಮೈಸೂರು ನಗರದಲ್ಲಿ ಪ್ರಕರಣಗಳು, ಕ್ರೈಮ್ ಕಡಿಮೆ ಆಗಿದೆ ಅಂತ ಒಳ್ಳೆ ಒಳ್ಳೆ ಆರ್ಟಿಕಲ್ ತಾವೆಲ್ಲ ಬರೆದಿದ್ದೀರಿ. ಅದು ತುಂಬ ಸಂತೋಷ. ಜೊತೆಯಲ್ಲಿ ಏನಂದರೆ ನಾವು ಪ್ರಮುಖವಾಗಿ ನಮ್ಮ ಚೈನ್ ಸ್ನ್ಯಾಚಿಂಗ್ದು ತಮಗೆ ಆಲ್ರೆಡಿ ತಿಳಿಸಿದ್ರೆ, ಮತ್ತು ಚೈನ್ ಸ್ನ್ಯಾಚಿಂಗ್ 2022ನಲ್ಲಿ 73 ಪ್ರಕರಣ ಆದರೆ 2023ನಲ್ಲಿ ಕೇವಲ 13 ಪ್ರಕರಣಗಳಾಗಿತ್ತು. ಅದರಲ್ಲೂ ಮ್ಯಾಕ್ಸಿಮಮ್ ಡಿಟೆಕ್ಟ್ ಮಾಡಿದ್ವಿ. 22ನು ಅಫ್ಕೋರ್ಸ್ ಎಲ್ಲ ಡಿಟೆಕ್ಟ್ ಮಾಡಿದ್ವಿ. ಈಗ 2024ರಲ್ಲಿನೂ ಅದು ತುಂಬ ಕಂಟ್ರೋಲಲ್ಲಿದೆ. ಜೊತೆಯಲ್ಲಿ ಈ ಮನೆ ಕಳ್ಳತನ ಪ್ರಕರಣಗಳು ಕೆಲವಾಗಿದ್ದಾವೆ. ಮೋಟರ್ ಸೈಕಲ್ ಥೆಫ್ಟ್ನು, ನಮ್ಮ ಈ ಜನರಲ್ ಥೆಫ್ಟ್ ಏನಿದೆ, ಆರ್ಡಿನರಿ ಥೆಫ್ಟ್ನಲ್ಲಿ ಏನಿದೆ, ಅದರಲ್ಲಿ ಮೋಟರ್ ಸೈಕಲ್ ಕಳ್ಳತನ ಆಗೋದು ಜಾಸ್ತಿ ಪ್ರಕರಣ ಆಗುತ್ತೆ ಮೈಸೂರು ನಗರದಲ್ಲಿ. ಸೊ ಅದರ ಅಂಗವಾಗಿ ಏನಂದರೆ ನಾವು ಈ ನಮ್ಮ ಮೈಸೂರು ನಗರ ಪೊಲೀಸ್ ಒಂದು CCB ಅವರು ಮತ್ತು ನಮ್ಮ NR police station ಆಗಲಿ, ವಿದ್ಯಾರಣ್ಯಪುರಂ ಪೊಲೀಸ್ ಸ್ಟೇಷನ್ ಆಗಲಿ, ವಿಜಯನಗರ ಪೊಲೀಸ್ ಸ್ಟೇಷನಿಂದ ಒಂದು ನಾಲ್ಕೈದು ಪ್ರಕರಣಗಳು ನಾವು ಡಿಟೆಕ್ಟ್ ಮಾಡಿ ಈಗ ಇದಕ್ಕೆ ಸಂಬಂಧ ನಾವು ಈ ಪ್ರೆಸ್ ಮೀಟ್ ಕರೆದಿದ್ದೀವಿ. ಇದರಲ್ಲಿ ಟೋಟಲ್ 19 ಕನ್ನ ಕಳವು ಪ್ರಕರಣಗಳು, 63 ವಾಹನ ಕಳ್ಳತನ ಪ್ರಕರಣಗಳು ಪತ್ತೆ ಮತ್ತು 15 ಆರೋಪಿಗಳನ್ನು ಬಂಧನ ಮಾಡಿದ್ದೀವಿ. ಒಟ್ಟು 1,69,71,200 ರೂಪಾಯಿ ಮೌಲ್ಯದ 2 ಕೆಜಿ 343 ಗ್ರಾಮದ ಚಿನ್ನಾಭರಣ, 1 ಕೆಜಿ 357 ಗ್ರಾಮ ಬೆಳ್ಳಿ, 61 ದ್ವಿಚಕ್ರ ವಾಹನ, 2 ಕಾರು, ನಗದು 1,70,000 ನಗದನ್ನು ವಶ ಮಾಡಿದ್ವಿ. ಈ ಪ್ರಕರಣಗಳು ನೋಡಿದರೆ, ಈ ಕನ್ನ ಕಳವು ಪತ್ತೆ ಪ್ರಕರಣಗಳು ಸಿಸಿಬಿ ಪೊಲೀಸರಿಂದ ಕನ್ನ ಕಳವು ಮಾಡಿದ ಮೂವರು ಆರೋಪಿಗಳನ್ನು ಬಂಧನ ಮಾಡಿದ್ದಾರೆ. ಅದರಿಂದ 68,59,200 ರೂಪಾಯಿ ಮೌಲ್ಯದ 1 ಕೆಜಿ 105 ಗ್ರಾಮ ಚಿನ್ನಾಭರಣ, 1 ಕೆಜಿ 320 ಗ್ರಾಮ್ ಬೆಳ್ಳಿ, 2 ಕಾರು, 1 ದ್ವಿಚಕ್ರ ವಾಹನ. ಈ ಪ್ರಕರಣ ಈ 15 ಫೆಬ್ರವರಿ 2024 ಅಂದರೆ ಲಷ್ಕರ್ ಮೊಹಲ್ಲಾ ಅಶೋಕ ರಸ್ತೆಯಲ್ಲಿ ಮೂರು ಕನ್ನಕಳವು ಆರೋಪಿಗಳನ್ನು ನಮ್ಮವರು ಡೌಟ್ ಮೇಲೆ ಅವನು ಬಂಧಿಸಿದರು. ಅವನು ವಿಚಾರ ಮಾಡಿದಾಗ ಅವರು 13 ಪ್ರಕರಣಗಳು ಡೀಟೇಲ್ಸ್ ಕೊಟ್ಟಿದ್ದಾರೆ. ಆ 13 ಪ್ರಕರಣಗಳ ಪೈಕಿ ಈಗ ನಾನು ಹೇಳಿದ 68,59,200 ರೂಪಾಯಿ ಬೆಲೆ ಬಾಳುವ ಬೆಳ್ಳಿ ಮತ್ತು ಚಿನ್ನ ನಾವು ಅವ್ರ ಕಡೆ ಸೀಸ್ ಮಾಡಿದ್ದೀವಿ. ಅವರು ಹೇಳಿದ ಪ್ರಕಾರ ನಮ್ಮ ಮೈಸೂರು ನಗರದಲ್ಲಿ ಮತ್ತು ಮೈಸೂರು ಜಿಲ್ಲಾ, ಗ್ರಾಮಾಂತರ ಜಿಲ್ಲೆನಲ್ಲಿ ಕೆಲವು ಪ್ರಕರಣಗಳು ಮತ್ತು ರಾಮನಗರ ಜಿಲ್ಲೆ ಮತ್ತು ಕುಶಾಲನಗರ, ಈ ಕೂರ್ಗ್ ಡಿಸ್ಟ್ರಿಕ್ಟ್ ಮತ್ತು ಹಾಸನ ಜಿಲ್ಲೆಯಲ್ಲಿ ಈ ಪ್ರಕರಣಗಳಲ್ಲಿ ಅಲ್ಲಿ ಕಳ್ಳತನ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಇನ್ನೊಂದು ಪ್ರಕರಣದಲ್ಲಿ ಇಬ್ಬರು ಆರೋಪಿಗಳನ್ನು ಸಿಸಿಬಿ ಅವರು ಅರೆಸ್ಟ್ ಮಾಡಿದ್ದಾರೆ. ಅದು 17/1/2024 ತಾರೀಕಿನ. ಅವ್ರ ಕಡೆಯಿಂದ 26 ಲಕ್ಷದ ಮೌಲ್ಯದ 416 ಗ್ರಾಮ ಚಿನ್ನಾಭರಣಗಳನ್ನು ಮತ್ತು 2 ದ್ವಿಚಕ್ರ ವಾಹನಗಳು ಸೀಸ್ ಮಾಡಿದ್ದಾರೆ. ಈ ಪ್ರಕರಣಗಳನ್ನು, ಈ ಮೂರು ಪ್ರಕರಣಗಳು ಇದು ಮೇನ್ಲಿ ಮೈಸೂರು ನಗರದಲ್ಲಿ ಮಾಡಿದ ಪ್ರಕರಣಗಳು. ಮತ್ತು ಒಂದು ಹಾವೇರಿ ಟೌನು ನಲ್ಲೂ ಒಂದು ಕೇಸ್ ಡಿಟೆಕ್ಟ್ ಆಗಿದೆ. ಆನಂತರ ನರಸಿಂಹರಾಜ ಪೊಲೀಸ್ ಠಾಣೆ ನಲ್ಲಿ ಒಂದು ಮೂರು ಜನನು ಡೌಟ್ ಮೇಲೆ, ಯಾಕಂದರೆ ಇವರು ಚಿನ್ನ ಸೇಲ್ ಮಾಡ್ತೀವಿ, ಕಡಿಮೆ ರೇಟಿಗೆ ಸೇಲ್ ಮಾಡ್ತೀವಿ ಅಂತ ಮೈಸೂರು ನಗರದಲ್ಲಿ ಮಾಡುವಾಗ ಈ ಇಬ್ಬರು ಆಸಾಮಿಗಳನ್ನು ನಮ್ಮ ಪೊಲೀಸರು ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಿದಾಗ ಇವರ ಕಡೆಯಿಂದ 5 ಪ್ರಕರಣಗಳು ಪತ್ತೆಯಾಗಿದ್ದಾವೆ. ಅದು ಟೋಟಲ್ 47,42,000 ಮೌಲ್ಯದ 832 ಗ್ರಾಮದ ತೂಕದ ಚಿನ್ನದ ಒಡವೆಗಳು ಮತ್ತು 37 ಗ್ರಾಮ ತೂಕದ ಬೆಳ್ಳಿ ಕಾಯಿನ್ಗಳು ಮತ್ತು ಕ್ಯಾಶ್ 1,70,000 ಕ್ಯಾಶ್ನು ಇವರ ಕಡೆಯಿಂದ ವಶಪಡಿಸ್ಕೊಂಡಿದ್ದೀವಿ. ಈ ಮೇನ್ ಕೇಸಸ್ ಆಗಿದ್ದು ನಮ್ಮ ವಿವಿಪುರಂ ಪೊಲೀಸ್ ಠಾಣೆ ಮತ್ತು ಮದ್ದೂರು ಪೊಲೀಸ್ ಠಾಣೆ, ಶ್ರೀರಂಗಪಟ್ಟಣ ಪೊಲೀಸ್ ಠಾಣೆ, ಮೈಸೂರು ದಕ್ಷಿಣ ಮತ್ತು ಕೆಆರ್ ನಗರ ಪೊಲೀಸ್ ಠಾಣೆಯಲ್ಲಿ ಆಗಿದ್ದಾವೆ. 5 ಪ್ರಕರಣಗಳು ಅಲ್ಲಿಂದ ಡಿಟೆಕ್ಟ್ ಆಯಿತು. ಮತ್ತು ವಾಹನ ಕಳವು ಪತ್ತೆ ಪ್ರಕರಣಗಳು ವಿದ್ಯಾರಣ್ಯ ಪೊಲೀಸರಿಂದ ಒಬ್ಬ ಆರೋಪಿಯನ್ನು ಅರೆಸ್ಟ್ ಮಾಡಿ 15 ಲಕ್ಷ ವ್ಯಾಲ್ಯೂ ಇರುವ 30 ವಿವಿಧ ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡಿದ್ವಿ. ಇದು 20ನೇ ತಾರೀಕು, ಮೊನ್ನೆ 2 ಫೆಬ್ರವರಿ 20ನೇ ತಾರೀಕಿನಂದು ಈ ಕೊಪ್ಪಲೂರು ಜಂಕ್ಷನ್ ಕಡೆ ಅನುಮಾನಾಸ್ಪದವಾಗಿದ್ದ ಒಬ್ಬನ್ನು ನಾವು ಕರ್ಕೊಂಬಂದು ವಿಚಾರಣೆ ಮಾಡಿದಾಗ ಆನಂತರ ಅವರು ಹೇಳಿದ್ದಾರೆ, ಈ ಪ್ರಕರಣಗಳನ್ನು ಸಿಟಿ ಮತ್ತು ನಮ್ಮ ಮೈಸೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಈ ಕಳ್ಳತನ ಮಾಡಿದ್ದಾರೆ ಈ ಪ್ರಕರಣ, ಈ ಮೋಟಾರ್ ಸೈಕಲ್ಸ್ನ. ನಜರಾಬಾದ್ ಪೊಲೀಸ್ ಠಾಣೆ ನಲ್ಲಿನೂ ಒಂದು 20 ಬೈಕ್ಸ್ ರಿಕವರಿ ಮಾಡಿದ್ದೀವಿ. ಇದು 12/2/2024 ಠಾಣೆಯಲ್ಲಿ ಗಸ್ತುನಲ್ಲಿದ್ದಾಗ ಫೋರಮ್ ಮಾಲ್ ಕಡೆ ಹೋಂಡಾ ಡಿಯೋ ವಾಹನದಲ್ಲಿ ಒಂದು ಡೌಟ್ಫುಲ್ ಆಗಿ ಓಡಾಡ್ತಿದ್ದ ಒಬ್ಬರನ್ನು ಕರ್ಕೊಂಬಂದು ವಿಚಾರಣೆ ಮಾಡಿದಾಗ ಅವರು 20 ದ್ವಿಚಕ್ರವನ್ನು ಕಳ್ಳತನ ಮಾಡಿರೋ ಡೀಟೇಲ್ಸ್ ಕೊಟ್ಟಿದ್ದಾರೆ. ಇದನ್ನು ಮೇನ್ ಸಿಟಿ, ನಮ್ಮ ಮೈಸೂರು ಸಿಟಿ ಮತ್ತು ಮಂಡ್ಯ ಮತ್ತು ಬ್ಯಾಂಗ್ಳೂರು ನಗರ ಬ್ಯಾಟರಾಯನಪುರನಲ್ಲಿ ಈ ಕಳ್ಳತನ ಮಾಡಿದ ಡೀಟೇಲ್ಸ್ ಕೊಟ್ಟಿದ್ದಾರೆ. ಅದು ಜೊತೆಯಲ್ಲಿ ನಾವು ರೀಸೆಂಟಾಗಿ ಇನ್ನೂ ಒಂದು ನರಸಿಂಹರಾಜ ಪೊಲೀಸ್ ಸ್ಟೇಷನ್ ನಲ್ಲಿ ಒಂದು ಎರಡು ಪ್ರಕರಣಗಳು ಒಟ್ಟು 3 ಆರೋಪಿಗಳು ದಸ್ತಗಿರಿ ಮಾಡಿ ಒಂದು ಕ್ಯಾಶನ್ನು ಇದು ಮಾಡಿದ್ದಾರೆ. ಮತ್ತು ಉದಯಗಿರಿ ಪೊಲೀಸರು ಒಬ್ಬರನ್ನು ದಸ್ತಗಿರಿ ಮಾಡಿ 2 ಲಕ್ಷದ ಮೇಲೆ 4 ದ್ವಿಚಕ್ರ ವಾಹನವನ್ನು ಸೀಸ್ ಮಾಡಿದ್ದಾರೆ. ಟೋಟಲ್ 60, ಎಷ್ಟು ಬೈಕ್ಸ್ ಟೋಟಲ್? 63 ಮೋಟಾರ್ ಸೈಕಲ್ ಸೀಸ್ ಮಾಡಿದ್ದೀವಿ. ಅದು ಇನ್ನೊಂದು ರೀಸೆಂಟಾಗಿ ಆಗಿದೆ ಮತ್ತು ನಮಗೆ ಆಲ್ರೆಡಿ ಇದು ಹೇಳಿದ್ವಿ, I think already cover ಮಾಡಿರ್ತೀರಿ. ಮಾದಕ ದ್ರವ್ಯಗಳ ವಿರುದ್ಧ ಕ್ರಮ ತಗೊಂಡು ಎರಡು ಪ್ರತ್ಯೇಕ ಪ್ರಕರಣಗಳಲ್ಲಿ, ಆ್ಯಕ್ಚುಲಿ ಒಂದೇ ಗ್ಯಾಂಗ್ ಇತ್ತು. ಫಸ್ಟು ಅವ್ರ ಕಡೆಯಿಂದ ಎರಡು ಆಸಾಮಿಗಳನ್ನು ಅರೆಸ್ಟ್ ಮಾಡಿಬಿಟ್ಟು 57 ಕೆಜಿ ಗಾಂಜಾನು ಸೀಸ್ ಮಾಡಿದ್ವಿ. ಮತ್ತು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿ ಇನ್ನೂ ಇಬ್ಬರನ್ನು ಅರೆಸ್ಟ್ ಮಾಡಿ ಈ 85 ಕೆಜಿ ಗಾಂಜಾನು ಸೀಸ್ ಮಾಡಿದ್ದೀವಿ. ಇವರು ಆ್ಯಕ್ಚುಲಿ ಆಂಧ್ರ ಇಂದ ಅಲ್ಲಿಂದ ತಂದು ಇಲ್ಲಿ ಸೇಲ್ ಮಾಡೋಕ್ಕೆ ಅಂತ ಪ್ರಯತ್ನ ಮಾಡೋ ಸಮಯದಲ್ಲಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಈ 4 ಜನ ಸೀಸ್ ಮಾಡಿ ಉತ್ತಮ ಕಾರ್ಯಕ್ರಮ ನಮ್ಮ CCB ಅವರು ಕೆಲಸ ಮಾಡಿದ್ದಾರೆ. ಸೊ ಒಟ್ಟಾರೆ ನಮ್ಮ CCB ಮತ್ತು ನಮ್ಮ ಸ್ಟೇಷನ್ NR station ಆಗ್ಬೋದು, ಉದಯಗಿರಿ ಆಗ್ಬೋದು, ವಿಜಯನಗರ ಆಗ್ಬೋದು, ಅತ್ಯುತ್ತಮ ಕೆಲಸ ಮಾಡಿ ಎಷ್ಟು ಎಲ್ಲ ರಿಕವರಿ ಮಾಡಿದ್ದೀವಿ. ಯಾರ್ಯಾರು ಒಳ್ಳೆ ಕೆಲಸ ಮಾಡಿದ್ರೋ ಎಲ್ಲರಿಗೂ ನಾವು ರಿವಾರ್ಡ್ ಕೊಡ್ತೀವಿ ಅವ್ರಿಗೆ. ಆ್ಯಂಡ್ ಇದು ಏನಂದರೆ ಮೇನ್ಲಿ ಪ್ರಕರಣ ಪತ್ತೆ ಆದರೆ ಏನಂದರೆ ಫ್ಯೂಚರಲ್ಲಿ ಕಳ್ಳತನ ಕಡಿಮೆ ಆಗೋಕ್ಕೆ ಇದೊಂದು ಡಿಟರೆನ್ಸ್ ಆಗುತ್ತೆ, ಡೆಫಿನೆಟ್ಲಿ ಕಡಿಮೆ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಮೈಸೂರು ನಗರ ಪೊಲೀಸ್ ಎಲ್ಲರೂ ಕೆಲಸ ಮಾಡ್ತಾಯಿದ್ದೀವಿ.
ಒಂದು FIR ಆಯ್ತಲ್ಲ ಸರ್, ಆಕ್ಚುಲಿ ಅದು ಏನಾಗಬೇಕಿತ್ತು, ಏನಾಗಿದೆ ಸರ್? ಅದು ಅದ್ರ ಮೇಲೆ ಏನು ಆಕ್ಷನ್ ಆಯ್ತಾ ಏನು ಅನ್ನೋದು ಗೊತ್ತೇ ಆಗಿಲ್ಲ.
ಅದ್ರ ಮೇಲೆ FIR ಆಗಿದೆ. ರೋಡ್ ಹಂಪ್ ಆದ ಮೇಲೆ ರೋಡ್ ಹಂಪ್ ಹಾಕಬೇಕು ಅಂತ ರಿಕ್ವೆಸ್ಟ್ ಕೊಟ್ಟ ಮೇಲೆ ಡೆಸಿಷನ್ ತೊಗೊಂಡು ಹಂಪ್ ಹಾಕಿದ್ದಾರೆ. ಹಂಪ್ ಹಾಕಿದ ನಂತರ ಏನಾಗಿದೆ, ಹಂಪ್ ಹಾಕಿ ಡ್ರೈ ಆದ ನಂತರ ಪೇಂಟಿಂಗ್ ಮಾಡ್ತಾರೆ. ಸೊ ಈ ಮೀನ್ ವೈಲ್ ಏನಾಗಿದೆ, ಪೇಂಟಿಂಗ್ ಅದೇ ದಿನ ನೈಟ್ ಆಕ್ಸಿಡೆಂಟ್ ಆಗಿಬಿಟ್ಟು ಡೆತ್ ಆಗೋದಾಗಿದೆ. ಸೊ ಫರ್ದರ್ ಏನಂದರೆ ಅದು
ಫಸ್ಟ್ ಫಸ್ಟ್ ನಮ್ಮೂರಲ್ಲಿ.
ठीक है. ಸೊ ಅದಾದ ನಂತರ ಮತ್ತೆ ಏನಾಗಿದೆ, ಮತ್ತೆ ಒಂದೆರಡು ಇನ್ಸಿಡೆಂಟ್ ಆಗಿದ್ದಾವೆ. ಆದ ನಂತರ ಈಗ ಅದು ಯಾರು ಡೆತ್ ಆದರೂ ಆ ಪ್ರಕರಣಗಳಲ್ಲಿ ಈವನ್ ಅನ್ಸೈಂಟಿಫಿಕ್ ಆಗಿ ಇದು ಮಾಡಿದೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾಗ ಈವನ್ ಕಾರ್ಪೊರೇಷನ್ ಇಂಜಿನಿಯರ್ ಸೇರಿಸಿ ಅದು FIR ಆಗಿದ್ದಾವೆ. ಸೊ ಅದು ಇನ್ವೆಸ್ಟಿಗೇಷನ್ ಇದೆ. ಅದಾದ ನಂತರ ಮೈಸೂರು ನಗರದಲ್ಲಿ ಎಲ್ಲಿ ರೋಡ್ ಹಂಪ್ ಹಾಕಬೇಕಾದ್ರೂ ಸಹ compulsory monthly road safety committee ನಮ್ಮ DC ಅವ್ರ ನೇತೃತ್ವದಲ್ಲಿ ಆಗುತ್ತೆ. ಸೊ ಆ DC ನೇತೃತ್ವದಲ್ಲಿ ಆಗುವ ಮೀಟಿಂಗಲ್ಲಿ ಅದು ಕ್ಲಿಯರ್ ಆಗಿ ಕಂಪ್ಲೀಟ್ ಸೈಂಟಿಫಿಕ್ ಆಗಿ ಅದು ಹಂಪ್ ಆಗಲಿ ರಂಬ್ಲರ್ಸ್ ಆಗಲಿ ಏನಾದರೂ ಮಾಡಬೇಕಾದ್ರೆ ಯಾವ ರೀತಿಯಲ್ಲಿ ಮಾಡಬೇಕಾದ್ರೆ ಅಲ್ಲಿಂದಲೇ ಕ್ಲಿಯರ್ ಆಗಬೇಕಂತ ನಿರ್ಧಾರ ತೊಗೊಂಡಿದ್ವಿ. ಆ ಕೇಸಸ್ ಏನಿದೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಬಟ್ ಅಲ್ಲೇನು ಅನ್ಸೈಂಟಿಫಿಕ್ ಆಗ್ಲಿಲ್ಲ ಅಂತಾನೆ ಸರ್.
ಸರ್, ಅದು ಹಂಪಾಕಿ ಸರ್, ಅದು ಹಂಪಾಕಿ 2 ದಿನ ಆಗಿತ್ತು ಸರ್. ಈಗಿನ ಡಾಂಬರು ಡ್ರೈ ಆಗೋದಕ್ಕೆ 24 ಗಂಟೆ ಏನು ಬೇಕಾಗಲ್ಲ. It's a matter of 1 hour or 2 hour. 2 ದಿನ ಆದ್ಮೇಲೆ ಆಕ್ಸಿಡೆಂಟ್ ಆಗಿರುವಂಥದ್ದು. ಅಲ್ಲಿಗೆ ಆ ಆಫೀಸರ್ಸ್ನ ಬೇಜವಾಬ್ದಾರಿತನ ಸರ್.
ಇಲ್ಲ, ಅದ್ರ ಮೇಲೆ ಪ್ರಕರಣ ಆಗಿದೆ, ಅದು ಪ್ರಕರಣ ಆಗಿದೆ, ಅವನು ಸೇರಿಸಿ ಕೇಸ್ ರಿಜಿಸ್ಟರ್ ಆಗಿದೆ.
ಏನು
ಅಲ್ಲ, ಕೇಸ್ ರಿಜಿಸ್ಟರ್ ಆಗಿದೆ ಸರ್.
ನೆಗ್ಲಿಜೆನ್ಸ್
ಸೆಕ್ಷನ್ಸ್
ನೆಗ್ಲಿಜೆನ್ಸ್ ಅದ.
ಹಾಂ ಹಾಂ
ಹಾಂ, ಸೊ ಅವನು ಸೇರಿಸಿ ಆಗಿದೆ. 304 ಏನಾಗಿದೆ ಅಂದರೆ ಅವ್ರ ನೆಗ್ಲಿಜೆನ್ಸು ಸೇರಿಸಿ ಅದು ಪ್ರಕರಣಗಳಾಗಿದ್ದಾವೆ.
ಅಲ್ಲ, ಅಂದ್ರೆ ಪ್ರಿಲಿಮಿನರಿ ಇನ್ಫಾರ್ಮೇಶನ್ ಅಲ್ಲಿ ಆ ಕೇಸಲ್ಲಿ ಅನ್ಸೈಂಟಿಫಿಕ್ ಆಗಿ ಏನೋ ಒಂದಷ್ಟು ಪ್ರೋಸೆಸ್ ಆಗಿದೆ ಅಂತಾನೆ ಹೇಗೆ ಸರ್? ಈವರೆಗೂ ಒಂದಷ್ಟು ಇನ್ವೆಸ್ಟಿಗೇಷನ್ ಅಂತೂ ಆಗಿದೆಯಲ್ಲ, ಅದೇನಾಯ್ತು?
ಸಿ ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅದು ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆದ ಅಂತ ಹೇಳ್ತೀವಿ. ಬಟ್ ಇನ್ವೆಸ್ಟಿಗೇಷನ್ ಅವ್ರು ಸೇರಿಸಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಕೇಸ್ ಆಗಿದೆ, ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅದು
ಬಟ್ ಅವ್ರು ನಿಮ್ಮ ಪರ್ಮಿಷನ್ ತಗೊಂಡಿದ್ರು, ನಿಮ್ಮ ಗಮನಕ್ಕೆ ತಂದಿದ್ರು ಸರ್, ಇವ್ರು ಆಗ್ತಾ ಇದೆ ಅಂತ.
ಯಾವುದು
ನಿಮ್ಮ ಗಮನಕ್ಕೆ ತಂದಿದ್ರು ಇವ್ರು ಆಗ್ತಾ ಇದೀವಿ ಅಂತ.
ರಾತ್ರೋರಾತ್ರಿ ಹಾಕಿ. ಇಲ್ಲ ಸರ್, ರಾತ್ರೋರಾತ್ರಿ ಹಾಕಿದ್ದಾರೆ.
ಅದು ಈವ್ನಿಂಗ್, ಅದು ಏನೋ ಯೂನಿವರ್ಸಿಟಿ ಅವ್ರು ರಿಕ್ವೆಸ್ಟ್ ಮಾಡಿದೆ ಅಂತ ಹೇಳ್ಬಿಟ್ಟು ರಾತ್ರಿ ರಾತ್ರಿ ಹಾಕಿದ್ದಾರೆ. ಅದು ಈವ್ನಿಂಗ್ ಹಾಕಿದ್ದಾರೆ.
ಅಲ್ಲ ಸರಿ ಸರ್, ಅಲ್ಲ ಬಟ್ ಅದು ನಿಮ್ಮ ಗಮನಕ್ಕೆ ತರಬೇಕಲ್ಲ ಸರ್.
ಹಾಂ, ನೇನೆ ಅದಕ್ಕೋಸ್ಕರನೇ ಅದು ಗಮನಕ್ಕೆ ತರಬೇಕು.
ಆಸ್ ಎ ಇವ್ರಾಗ್ಬಿಟ್ಟು ನಿಮ್ಮ ಗಮನಕ್ಕೆ ತರೋಂಥ ಕರ್ತವ್ಯ ಅಲ್ವಾ ಸರ್?
ಅದಕ್ಕೋಸ್ಕರನೇ ಫರ್ದರ್ ಆಗಿ ಈಗ ಏನಂದರೆ ಹಿಂದೆ ಕೆಲವು ಕಡೆ ಹಾಕುವಾಗ ಪೊಲೀಸವ್ರಿಗೆ ಸ್ಕೂಲ್ ಅವರು ರಿಕ್ವೆಸ್ಟ್ ಮಾಡಿದಾಗ ಪೊಲೀಸವ್ರು ಹೇಳಿದ್ದಕ್ಕೆ ಕೆಲವು ಕಡೆ ಹಾಕಿದ್ದಾರೆ. ಹಿಂದಿನ ದಿನಗಳಲ್ಲಿ ಆಗಿದೆ ಹೇಳ್ತಾ ಇದ್ದೇನೆ. ಕೆಲವು ಕಡೆ ಕೆಲವು ಲೋಕಲ್ ಅಲ್ಲಿ ಇರ್ತಾರೆ, ಅವರು ಹೇಳಿದ ಮೇಲೆ ಹಂಪ್ ಹಾಕೋದು. ಕೆಲವರು ಈವನ್ ಕಾರ್ಪೊರೇಷನ್ ಅವರು ಬೇರೆಯವರು ಹಾಕ್ಸ್ಬಿಟ್ಟಿದ್ದಾರೆ, ಹಾಕಿದ್ದಾರೆ ರೋಡ್ ಮಾಡುವಾಗ ಹಾಕೋದು. ಸೊ ಅದು ಇರುವ ಹಂಪ್ಸ್ಗಳೆಲ್ಲ ಸ್ಟಡಿ ಮಾಡಿಬಿಟ್ಟು ಸೈಂಟಿಫಿಕ್ ಆಗಿ ಏನು ಹಾಕಿದೆ ಅದು ನೋಡೋಕ್ಕೆ ಒಂದು ಇದಾಗಿದೆ. ಸೊ ನಾರ್ಮಲ್ ಕೋರ್ಸಲ್ಲಿ ಅದು ನಮಗೆ ಹೇಳಬೇಕಾಗಿರುತ್ತದೆ. ಯಾಕಂದರೆ ನಾವು ಅಲ್ಲಿ ಇದ್ದರೆ ಏನಾಗುತ್ತೆ, ನಾವು ಬ್ಯಾರಿಕೇಡ್ಸ್ ಹಾಕ್ಕೊಂಡು ಸಮಥಿಂಗ್ ಹೊಸದಾಗಿ ಹಾಕಿದರೆ, ಏನೊಂದು ಹೊಸದಾಗಿ ಹಾಕಿದ ನಂತರ ಸ್ಪೀಡ್ ಇದು ಗೊತ್ತಾಗಲ್ಲ. ಯಾಕಂದರೆ ಡೈಲಿ ರೆಗ್ಯುಲರಾಗಿ ಹೋಗೋರಿಗೆ ನಾರ್ಮಲ್ ಸ್ಪೀಡಲ್ಲಿ ಹೋಗಿಬಿಡ್ತಾರೆ. ಸೊ ಒಂದು ಮಾರ್ಕಿಂಗು ಮತ್ತು ಒಂದು ಸೈನ್ ಬೋರ್ಡು ಹಾಕಬೇಕು, ಅದು ಇದು ಇದೆ ಹಂಪ್ ಇದೆ, ಮುಂದೆ ಹಂಪ್ ಇದೆ ಅಂತ ಹೇಳ್ಬಿಟ್ಟು. ಆ ಏನು ಸೈನ್ ಬೋರ್ಡ್ ಏನೋ ಹಾಕಿಲ್ಲದು ಮಾಡಿದಾಗ ಇಂಥ ಇನ್ಸಿಡೆಂಟ್ ಆಗ್ತಾ ಇದೆ.
ಮಾರ್ಕಿಂಗ್ ಯಾರ ಜಾಬ್ ಸರ್? ಸಿಟಿ ಪೊಲೀಸ್ದ, ಸಿವಿಕ್ ಬಾಡಿದ?
ಸಿವಿಕ್ ಬಾಡಿದ್ದಾರೆ, ಸಿವಿಕ್ ಬಾಡಿದ್ದಾರೆ, ಕಾರ್ಪೊರೇಷನ್ ದಿನ.
ಹಾಂ, road marking should be done by the civic body.
Road marking ಅಂದರೆ ನಾನು ಇದು ಹಂಪ್ ಇದೆ ಅಂತ, ಮುಂದೆ ಹಂಪ್ ಇದೆ ಅಂತ ಹೇಳ್ಬಿಟ್ಟು precaution, when you do the hump you should include that also, everything ಹಾಕಬೇಕು ಹಾಕಬೇಕು.
ಆ ಬೋರ್ಡ್ ಅವರೇ ಹಾಕ್ಬೇಕಾ? ಈ road kerb line, stop line.
Zebra crossing ಅದನ್ನೆಲ್ಲ ಯಾರು ಹಾಕ್ಬೇಕು ಸರ್?
ಎಲ್ಲ ಇದು ಕಾರ್ಪೊರೇಷನ್ ಕಡೆಯಿಂದ ಹಾಕ್ಸ್ತೀವಿ, ಬಟ್ ನಾವು ರಿಕ್ವೆಸ್ಟ್ ಮಾಡಿ ಮಾಡ್ತೇವೆ.
ಯಾರು ರೆಸ್ಪಾನ್ಸಿಬಿಲಿಟಿ? ಅಲ್ಲಲ್ಲ, ರೋಡ್ ಮಾರ್ಕಿಂಗ್ ಸಿಟಿಲಿ ಎಲ್ಲೂ ಇಲ್ಲ. ಅದು ಯಾರು ರೆಸ್ಪಾನ್ಸ್?
ರೋಡ್ ಮಾರ್ಕಿಂಗ್ ಮಾಡೋದು ಕಾರ್ಪೊರೇಷನ್ ಕಡೆಯಿಂದನೇ, ಕಾರ್ಪೊರೇಷನ್ ಕಡೆಯಿಂದನೇ.
ರೋಡ್ ಮಾರ್ಕಿಂಗ್ ಅವ್ರದ್ದೇ, ಹಂಪ್ ಅವ್ರದ್ದೇ.
ಹಂಪದಲ್ಲಿ ಹೌದು
ಈಗ ರೋಡ್ ಮಾರ್ಕಿಂಗ್ ಹಂಪ್ ಇದೆ ಅಂತ ಬೋರ್ಡ್ ಹಾಕೋದು, ಸೈನ್ ಬೋರ್ಡ್ ಹಾಕೋದು ಅವ್ರದ್ದೇ ಜವಾಬ್ದಾರಿ.
ಹೌದು ಹೌದು.
It is not the responsibility of city But sir, police should not check that.
Not is police. ನೇ Police C ಪೊಲೀಸ್ದು responsibility ಇಲ್ಲ ಅಂತ ನಾನು ಹೇಳಲ್ಲ.
Any suggestion should not be given.
Suppose see safety of all the road ಮೇಲೆ ಯಾರು ಹೋಗ್ತಾರೋ ಅವ್ರದ್ದು ನಮ್ಮದು ರೆಸ್ಪಾನ್ಸಿಬಿಲಿಟಿ, ಅಲಾಂಗ್ ವಿತ್ ಅದು ಅವ್ರದ್ದು ನಮ್ಮದು ಮೇನ್ ರೆಸ್ಪಾನ್ಸಿಬಿಲಿಟಿ ಇರುತ್ತದೆ. ನಾವು somewhere we see like no like black spots ಆಗಲಿ, ಬೇರೆ ಕಡೆ ಆಗಲಿ, ಬೇರೆ ಪ್ರಾಬ್ಲಮ್ ಇದ್ದಾಗ ನಾವು ಹೇಳ್ತೀವಿ ಇದು ಪ್ರಾಬ್ಲಮ್ ಇದೆ ಮಾಡಿಕೊಡಿ ಅಂತ, ಅವ್ರ ಕಡೆಯಿಂದ ಮಾಡಿಸ್ತೇವೆ. ಈಗ ಆಲ್ ಲೈಕ್ ಮಾರ್ಕಿಂಗು ಪೇಂಟಿಂಗ್ಸ್ಗೋಸ್ಕರ ರಿಕ್ವೆಸ್ಟ್ ಕಳಿಸಿದ್ದೀವಿ. ಕೆಲವು ಕಡೆ ಮಾಡಿದ್ದಾರೆ, ಅದು ಟೆಂಡರಿಂಗ್ ಮಾಡಿ ಅಂತ. ಸಿಗ್ನಲ್ ಲೈಟ್ಸ್ ಬಗ್ಗೆ ಅನ್ನೋದು ಮಾಡಿದ್ದೀವಿ. ಸೊ ಅದು ಅವ್ರು ಮಾಡ್ತಾರೆ. ಏನಂದರೆ ಅವರು ಪ್ರೊಸೀಜರ್ ಪ್ರಕಾರ ಮಾಡಿಕೊಂಡು ಮಾಡ್ತಾರೆ. ಸಿಗ್ನಲ್ಸ್ ಕಡೆ ಪೇಂಟಿಂಗ್ಸ್ ಇರೋದು, ಜೀಬ್ರಾ ಕ್ರಾಸಿಂಗ್ ಪೇಂಟಿಂಗ್ ಆಗಲಿ, ಈ ಡೈರೆಕ್ಷನ್ ಆಗಲಿ, ರೋಡ್ ಮೇಲೆ ಏನೇನು ಮಾರ್ಕಿಂಗ್ ಮಾಡಬೇಕು ಎಲ್ಲ ಅವ್ರ ಕಡೆಯಿಂದನೇ ಆಗುತ್ತೆ ಅದು. ಬಟ್ ನಮ್ಮದು ರೆಸ್ಪಾನ್ಸಿಬಲ್ ಇಲ್ಲ ಅಂತಾರೆ, ಬೇಕಾದ್ರೆ ನಾವು ನೋಡಬೇಕದು, ನಾವು ನೋಡಿಬಿಟ್ಟು ಎಲ್ಲಿ ಬೇಕೋ ರಿಕ್ವೆಸ್ಟ್ ಅವ್ರು ಕಳಿಸ್ಬಿಟ್ಟು ಮಾಡಿಸ್ತೇವೆ.
Any suggestion given by city police for redesigning of any roads, junctions, intersections or any curbs?
ರೀಡಿಸೈನಲ್ಲಿ ನಮ್ಮ ಇದು ರೀಡಿಸೈನ್ದು ನಮ್ಮ
ಅಲ್ಲ, ಎಲ್ಲ ಪ್ರಾಬ್ಲಮ್ ಇರೋ ಕಡೆ ಸ್ಟಡಿ ಮಾಡಿದ್ದೀರಾ ಏನಾದ್ರು
ಕೆಂಪೇಗೌಡ ಜಂಕ್ಷನ್ ಕಡೆ ಏನಿದೆಯೋ ಅದು ರೀಡಿಸೈನ್ ಮಾಡಿಸೋದು ನಮ್ಮ ರಿಕ್ವೆಸ್ಟ್ ಮೇಲೇ ಮಾಡಿಕೊಟ್ಟಿರೋದು, ಕಾರ್ಪೊರೇಷನ್ ಕಡೆಯಿಂದ ಮಾಡಿಕೊಟ್ರು, ವೈಡನ್ ಮಾಡೋದು ಮಾಡಿದ್ದಾರೆ. ಸೊ ಅದೇ ರೀತಿಯಲ್ಲಿ ಎಲ್ಲಿ ನಮ್ಗೆ ಏನಾದರೂ ಬೇಕಾದರೆ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಸಪೋಸ್ ಇದು ಟಿಪ್ಪು ಸರ್ಕಲ್ ಕಡೆ ಈಗ ಮೀಡಿಯನ್ ಹಾಕ್ತಾ ಇದ್ದಾರೆ. ಟಿಪ್ಪು ಸರ್ಕಲ್ ಕಡೆ ತಮಗೆ ಗೊತ್ತು, ಆ ರೋಡ್ ಯಾವಾಗ ನೋಡಿದ್ರು ರೋಡ್ನಿಂದ ಕ್ರಾಸ್ ಮಾಡ್ಕೊಂಡು, ರೋಡ್ ಮೀಡಿಯನ್ ಮೇಲೆ ಕ್ರಾಸ್ ಮಾಡ್ಕೊಂಡು ಬರ್ತಾರೆ. ಅಲ್ಲಿ ಆಕ್ಸಿಡೆಂಟ್ಗಳನ್ನು ಆಗಿದ್ದಾವೆ. ಬ್ಯಾರಿಕೇಡ್ಸ್ ಹಾಕಿದ್ದೀವಿ, ಆದ್ರೂ ಸಹ ಏನಾಗಿದೆ, ಬ್ಯಾರಿಕೇಡ್ ತಳ್ಳಿಬಿಡೋದು. ಪೊಲೀಸರು ಇದ್ದರೆ ಓಕೆ, ಪೊಲೀಸರು ಇಲ್ಲ ಅಂದರೆ ಮತ್ತೆ ತಳ್ಳಿಬಿಟ್ಟು ಮಲ್ಲಿಂದ ಕ್ರಾಸ್ ಮಾಡಿದೆ. ಈಗ ಏನಾಗಿದೆ, ಅದು ಪರ್ಮನೆಂಟ್ ಆ ಮೀಡಿಯನ್ ಇದೆ ಅಲ್ವಾ, ಮೀಡಿಯನ್ ಬ್ಲಾಕ್ಸ್, ಅದು ಆಲ್ರೆಡಿ ಕೆಲಸ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ, ಅಲ್ಲೂ ಮಾಡ್ತಾ ಇದ್ದಾರೆ.
ಅದು ಕೆಲವು ಜಂಕ್ಷನ್ಲಿ ಟ್ರಾಫಿಕ್ ಸಿಗ್ನಲ್ ಪೋಲ್ ರೋಡ್ ಮೇಲೇನೆ ಸೆಂಟ್ರಲ್ ಇದೆ. ಅಂದ್ರೆ ಮೊದಲು ಹಳೇದಿತ್ತು, ಈ ರೋಡ್ ವೈಡ್ನಿಂಗ್ ಆದ್ಮೇಲೆ ಸೆಂಟ್ರಲ್ಲೇ ಇದೆ. It has to be moved.
ಅದು ಒಂದಿದೆ. ಕೆಲವು ಕಡೆ ಸ್ವಲ್ಪ ಅನ್ಸೈಂಟಿಫಿಕ್ ಆಗಿರೋದನ್ನು ಸ್ವಲ್ಪ ಶಿಫ್ಟ್ ಮಾಡೋಕ್ಕೆ ರಿಕ್ವೆಸ್ಟ್ ಕೊಟ್ಟಿದ್ದೇವೆ. ಆ್ಯಂಡ್ ಜೊತೆಯಲ್ಲಿ ಹೊಸದು 10 ಆ್ಯಕ್ಚುಲಿ ಲಾಸ್ಟ್ ಮಾರ್ಚಲ್ಲಿ ಕೆಲಸ ಶುರುವಾಯಿತು, ಅದೇನು ಕಂಪ್ಲೀಟ್ ಆಗಿಲ್ಲ. ಮತ್ತೆ ನೆಕ್ಸ್ಟ್ ಇನ್ನೊಂದು ಹಂತವನ್ನು ಅದನ್ನು ಕಂಪ್ಲೀಟ್ ಮಾಡೋಕ್ಕೆ ರಿಕ್ವೆಸ್ಟ್ ಮಾಡಿದ್ದೀವಿ. ಅದು
ಇದು ಸರ್, ಸ್ಪೀಡ್ ಚೆಕ್ ಮಾಡ್ಲಿಕ್ಕೆ ಏನಾದ್ರು ಇಂಟರ್ಸೆಪ್ಟರ್ ವೆಹಿಕಲ್ಸ್, ಅದು 2 ವರ್ಷ 3 ವರ್ಷನೇ ಆಯ್ತು ಅನ್ಸುತ್ತೆ, more than 4-5 years
interceptor vehicle ಇಲ್ಲ, ಬಟ್ ಸ್ಪೀಡ್ ಚೆಕ್ ಮಾಡೋಕ್ಕೆ ನಾವು ಎಕ್ವಿಪ್ಮೆಂಟ್ಸ್ ಪ್ರೊಕ್ಯೂರ್ ಮಾಡೋಕ್ಕೆ ಪ್ರೊಸೀಜರ್ ನಡೀತಾ ಇದೆ.
speed ಚೆಕ್ಕೇ ಮಾಡ್ತಾ ಇಲ್ಲ. ಸರ್, ಈಗ ನೀವು
ಸರ್, ಟ್ರಾಫಿಕ್ ವೈಲೇಷನ್ ವಿಚಾರವಾಗಿ ಸಾಕಷ್ಟು ಜನ ಗೊಂದಲದಲ್ಲಿದ್ದಾರೆ ಸರ್. ಆಮೇಲೆ ಗಲಾಟೆ ಮಾಡ್ತಾ ಇದ್ದಾರೆ ಈ ಸ್ಪಾಟ್ ಫೈನ್ ಹಾಕೋದ್ ವಿಚಾರವಾಗಿ ಸರ್. ಅದೊಂದು ಕ್ಲಾರಿಟಿ ಸಿಗ್ತಾ ಇಲ್ಲ ಸರ್.
ಏನು ಕ್ಲಾರಿಟಿ ಏನು ಬೇಕು?
ಆ ಕೋರ್ಟ್ ಹೇಳಿದೆ ನಾ ಹಾಕಂಗಿಲ್ಲ ಸ್ಪಾಟ್ ಫೈನು ಅಂತ.
ಒಂದು
ಅದು ತುಂಬಾ ವಿಡಿಯೋಸ್ ವೈರಲ್ ಆಗ್ತಾ ಇದೆ ಸರ್ ಸೋಷಿಯಲ್ ಮೀಡಿಯಾದಲ್ಲಿ.
ಕೋರ್ಟ್ ನಮಗೆ ನಮ್ಮ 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 ನೇನೇ ನಮಗೆ ಮಾನ್ಯ ನ್ಯಾಯಾಲಯದಲ್ಲಿ ಏನಾದರೂ ಆದರೆ ನಮಗೆ ಅಲ್ಲಿಂದ ನಮಗೆ ನಮ್ಮ ಚೀಫ್ ಆಫೀಸ್ನ ಇನ್ಸ್ಟ್ರಕ್ಷನ್ಸ್ ಬರುತ್ತದೆ.
ಈ ರೀತಿ ವಿಡಿಯೋಸ್ಗಳು ವೈರಲ್ ಆಗ್ತಾ ಇದೆ.
ಏನು ಅನ್ಸಾಲ್ವ್ ಚಾಲೆಂಜಿಂಗ್ ಕೇಸಸ್ಸು ಯಾವುದಿಲ್ಲ.
ಅನ್ಡಿಟೆಕ್ಟೆಡ್ ಕೇಸಸ್ ಏನಾದ್ರು ಇದೆಯಾ? Long pending.
ಇಲ್ಲ, ಲಾಂಗ್ ಪೆಂಡಿಂಗ್ ಕೇಸಸ್ ಇದ್ದಾವೆ ನಮ್ಮ ಕಡೆ. ಇನ್ನೊಂದು ಲಾಂಗ್ ಪೆಂಡಿಂಗ್ ಕೇಸಸ್ ಅದು LPR ಅಂತ ಇರುತ್ತವೆ. ಲಾಂಗ್ ಪೆಂಡಿಂಗ್ ಕೇಸಸ್ನಲ್ಲಿ ಅದು ಮೇನ್ಲಿ ಏನಂದರೆ, ಲಾಂಗ್ ಪೆಂಡಿಂಗ್ ಕೇಸಸ್ ಪೆಂಡಿಂಗ್ ಇರಲಿಕ್ಕೆ ಕಾರಣ ಆ ಅಕ್ಯೂಸ್ಡ್ ಪತ್ತೆ ಆಗಿಲ್ಲ ಅಂದರೆ, ಅಕ್ಯೂಸ್ ಪತ್ತೆ ಆಗಿಲ್ಲದ ಪ್ರಕರಣಗಳಿದ್ದಾವೆ. ಸೊ ಅಂಥದ್ದು ಲಾಂಗ್ ಪೆಂಡಿಂಗ್ ಕೇಸಸ್ ಇರುತ್ತೆ.
ವೆಹಿಕಲ್ ಎಲ್ಲ ಎಲ್ಲಿ ಸೇಲ್ ಮಾಡ್ತಾ ಇದ್ರು ಸರ್?
ಇವರು ಕಳ್ತನ ಮಾಡಿಬಿಟ್ಟು ಕಡಿಮೆ ರೇಟ್ಗಂತ ಅವರು ಯಾರು ಸಿಕ್ಕಿದ್ರೆ ಅವ್ರು ಸೇಲ್ ಮಾಡ್ಕೊಂಡು ಹೋಗ್ತಾರೆ. ಅದು ಯಾರಾದರೂ ಕೇಳ್ತಾರೆ, ಸಪೋಸ್ ಸ್ಪ್ಲೆಂಡರ್ ನೀವು ನೋಡಿದ್ರೆ, ತಾವು ನೋಡಿದ್ರೆಲ್ಲ, ಅಲ್ಲಿ Splendor vehicle, Hero Honda Splendor vehicle ನೀವು 20,000 30,000ಕ್ಕೆ ಕೊಟ್ಬಿಡ್ತಾರೆ.
ಅಲ್ಲ, ಡಾಕ್ಯುಮೆಂಟ್ಗಳು ಕೂಡ ಸೃಷ್ಟಿ ಮಾಡ್ತಿದ್ರೆ ಹೇಗೆ?
ಸರ್, ಹಂಗೆ ಇರುತ್ತೆ, ಚೇಂಜ್ ಮಾಡ್ತಾರೆ ಸರ್. ವೆಹಿಕಲ್ ಹಂಗೆ ಇರುತ್ತೆ, ಚೇಂಜ್ ಮಾಡ್ತಿರ್ತಾರೆ ಅದು. ಅಂದ್ರೆ ಬೇರೆ ಬಣ್ಣ ಅದು.
ಇಲ್ಲ, ಇದು ಬಣ್ಣ ಏನು ಚೇಂಜ್ ಮಾಡಿಲ್ಲ. ಕೆಲವು ವೆಹಿಕಲ್ಸು ಇಂಜಿನ್ ನಂಬರ್, ಚಾಸಿ ನಂಬರ್ಗೆ ನಾನು ಇದು ಮಾಡಿ ಚೇಂಜ್ ಮಾಡಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಕೆಲವು ಡೈರೆಕ್ಟ್, ಯಾಕಂದರೆ ಸಪೋಸ್ ಜಾಸ್ತಿ ಅದ್ರ ಬಗ್ಗೆ ಗಮನ, ಇದು ನಾಲೆಡ್ಜ್ ಇಲ್ಲದವ್ರಿಗೆ ಕೊಡಬೇಡಿ, ನಮ್ಮದೇ ಸ್ವಲ್ಪ ಅರ್ಜೆಂಟ್ ಸೇಲ್ಗಿದೆ ಅಂತ ಹೇಳ್ಬಿಟ್ಟು ಮಾಡಿದವರು ಸ್ವಲ್ಪ ಪ್ರಕರಣಗಳಿದ್ದಾವೆ.
ಸರ್, ಅದು ಸುಮಾರು ಗಾಡಿಗಳಿಗೆ ನಂಬರ್ ಪ್ಲೇಟ್ಸ್ಗಳೇ ಇಲ್ಲ ಸರ್ ಅಲ್ಲಿ ಸುಮಾರು ಗಾಡಿಗಳಿಗೆ.
ಡಾಕ್ಯುಮೆಂಟ್ ಹೊಸದಾಗಿ ಕ್ರಿಯೇಟ್ ಮಾಡ್ತಿದ್ರೆ ಹೇಗೆ ಅಂತ?
ಏನು ಅದೇನು ಸರ್?
ಕೆಲವುಗೆ ನಂಬರ್ ಪ್ಲೇಟ್ಸ್ ಇಲ್ಲ.
ಅಲ್ಲ, ಸುಮಾರು ಗಾಡಿಗಳಿಗೆ.
ಇನ್ನು ಕೆಲವು ತಮಗೆ ಹೇಳೋದಾದ್ರೆ, ಈಗ ಪ್ರಕರಣಗಳು ಕೆಲವು ವೆಹಿಕಲ್ಸು ಈಗ ನಂಬರ್ ಏನಿದೋ ಆ ನಂಬರ್ ಮೇಲೆ ನಾವು ವೆರಿಫೈ ಮಾಡಿದರೆ ಅಲ್ಲಿ ಎಲ್ಲಿನೂ ಪ್ರಕರಣ ದಾಖಲಾಗಿಲ್ಲ. ಈಗ ನಾವು ಆ ಡೀಟೇಲ್ಸ್ ತಗೊಂಡು ಆ್ಯಕ್ಚುಲಿ ಮೂಲ ವಾರಸುದಾರರು ಅಂತ ತೆಗೆದ್ಬಿಟ್ಟು ಯಾವುದು ನಂಬರ್ ಪ್ಲೇಟ್ ಇಲ್ವೋ, ಇಂಜಿನ್ ನಂಬರ್, ಚಾಸಿಸ್ ನಂಬರ್ ಏನಿದೆ ಅದು ಬೇಸ್ ಮೇಲೆ ಅದು ಯಾರದಂತ ಐಡೆಂಟಿಫೈ ಮಾಡಿ ಅವನು ಕರೆಸಿ ಪ್ರಕರಣ ಆಗಿದೆ. ಅದೆಲ್ಲ ಈಗ ಇನ್ನೂ ವರ್ಕ್ ಇದೆ ಸುಮಾರು.
ಅಲ್ಲ, ಆ ಕದ್ದಿರೋರೇನೆ ಅದನ್ನ ನಂಬರ್ ಪ್ಲೇಟ್ ಕೆಲವು ಮುರಿದೋಗಿದೆ, ಕೆಲವು ಪ್ಲೇಟ್ಗಳೇ ಇಲ್ಲ. ಅದು ಅವರೇ ಮಾಡಿರೋದ ಸರ್, ಇಲ್ಲ ಯಾವ ಥರ ಸರ್ ಅದು?
ಈಗ ಇವರೇ ಕಳ್ತನ ಮಾಡಿದವರೇ ನಂಬರ್ ಪ್ಲೇಟ್ಸ್ ತೆಗಿತಾರೆ. ಇವಾಗ ನಂಬರ್ ಪ್ಲೇಟ್ಸ್ ತೆಗೆದುಬಿಟ್ಟು ಈಗಿನ ಕೆಲವು vehicles number plate especially rural side ನೋಡಿದರೆ ನಂಬರ್ ಪ್ಲೇಟ್ ತೆಗೆದವರು ಓಡಿಸಿದ್ರು ಚೆಕ್ ಮಾಡುವವರು ಚೆಕಿಂಗ್ ಸ್ವಲ್ಪ ಕಡಿಮೆ ಇರ್ತದೆ ರೂರಲ್ ಸೈಡ್, ಹಾಗೆ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಕೆಲವು ಫೇಕ್ ನಂಬರ್ ಹಾಕ್ಕೊಂಡಿದ್ದಾರೆ ಆ ರೀತಿಯಲ್ಲಿ. ಸೊ ಈಗೇನಂದರೆ ಫಸ್ಟು ನಂಬರ್ ಮೇನ್ಲಿ ಏನಂದರೆ, ಬಟ್ ಈ tampering engine number, chassis number tampering ಕಡಿಮೆ ಇದೆ. ಸೊ ಅದರಿಂದ ಏನಾಗುತ್ತೆ, engine number, chassis number ತೊಗೊಂಡ್ರೆ ಆ್ಯಕ್ಚುಲಿ ಯಾರು ಬೈಕ್ ಅಂತ ಯಾರು, ಕೆಲವು ಬೈಕ್ಗಳು ಏನಂದರೆ ಆಲ್ರೆಡಿ ಫಸ್ಟ್ ಓನರಿಂದ ಸೆಕೆಂಡ್ ಓನರ್, ಥರ್ಡ್ ಓನರ್ಗೆ ಹೋಗಿದ್ದೂ ಇದ್ದಾವೆ. ನಾವು ಫಸ್ಟ್ ಓನರ್ ಕಾಂಟ್ಯಾಕ್ಟ್ ಮಾಡಿದರೆ ನಾವು ಸೇಲ್ ಮಾಡಿದ್ದೇವೆ ಸರ್, ನಮ್ಮದು ನಮ್ಮ ಕಡೆ ಇಲ್ಲ, ನಾವು ಬೇರೆಯವ್ರಿಗೆ ಮಾಡಿ. ಸೊ ಈಗ ನಾವು ಪ್ರಕರಣ ಆಗಿದ್ದು, ಪ್ರಕರಣ ಯಾವ ಪ್ರಕರಣದಲ್ಲಿ ಸೀಸ್ ಮಾಡಿದೆ ಅಂತ ಐಡೆಂಟಿಫೈ ಆಗಿದ್ದು ಪ್ರಾಬ್ಲಮ್ ಏನಿಲ್ಲ. ಕೆಲವು ಅನ್ಐಡೆಂಟಿಫೈಡ್ ಇದ್ದಾವೆ. ಅವರು ನಾವು ಎಲ್ಲಿ ಮಾಡಿದೆ ಅಲ್ಲಿ ಮಾಡಿದೆ ಅಂತ ಹೇಳಿದರೆ, ಬಟ್ ಆ ಜಾಗದಲ್ಲಿ ಕೇಳಿದರೆ ಪ್ರಕರಣ ದಾಖಲಾಗಿಲ್ಲ. ಸೊ ಆಗ ನಾವು ಈಗ ಓನರ್ ಐಡೆಂಟಿಫೈ ಮಾಡಿ ಅವ್ರ ಕಡೆಯಿಂದ ಕೇಸ್ ರಿಜಿಸ್ಟರ್ ಮಾಡಿಸ್ಬೇಕಾಗುತ್ತೆ.
Insurance.
Same ನಂಬರಲ್ಲಿ ಗಾಡಿ ರನ್ನೇ ಆಗ್ತಿರುತ್ತಾ ಸರ್?
ಹಾಂ
ಈಗ ಕದ್ದಿರೋ ಒಂದು ನಂಬರ್ ಇರುತ್ತೆ, ಪರ್ಟಿಕ್ಯುಲರ್ ಗಾಡಿ ನಂಬರ್ ಇರುತ್ತೆ, ಅದೇ ನಂಬರಲ್ಲಿ ಬೇರೆ ಕಡೆನೂ ಕೂಡ ರನ್ ಆಗ್ತಾ ಇರುತ್ತಾ ಅಥವಾ ನಂಬರ್ ಚೇಂಜ್ ಆಗುತ್ತೆ?
ಹಾಂ ನೀನು ಇನ್ನೂ ಕಂಪ್ಲೀಟ್ ನಾವು ಅದೆಲ್ಲ ಇನ್ನೂ ವೆರಿಫೈ ಮಾಡಿಲ್ಲ ಇನ್ನು. ಈಗೇನಾದರೆ ಇವ್ರು ಹೇಳಿದ ಮೇಲೆ ರಿಕವರಿ ಮಾಡಿ ಈಗ ಇನ್ನೂ ಪ್ರಾಸೆಸ್ ಇದೆ, ಕಂಪ್ಲೀಟ್ ಪ್ರಾಸೆಸ್ ಇದೆ. ಯಾವ್ಯಾವ ಬೈಕು ಎಲ್ಲಿಂದ ಬಂದಿದೆ, ಯಾರದಂತ ಎಲ್ಲ ಇದು ಮಾಡಿದೆ. ಅದೇ ನಂಬರ್.
ಬಟ್ ಇಲ್ಲಿ ಹೈ ಎಂಡ್ ಬೈಕ್ಗಳು ಜಾಸ್ತಿ ಇಲ್ಲ ಸರ್.
ಹಾಂ
ಬರೀ ಎಲ್ಲ ಸ್ಪ್ಲೆಂಡರ್ ಆಗಿರ್ಬೋದು, ಡಿಸ್ಕವರಿ, ಈ ಥರ ಗಾಡಿಗಳನ್ನೇ ಜಾಸ್ತಿ ಇದೆ ಅಲ್ಲಿ.
ಹಾಂ ಹಾಂ
ಹೈ ಎಂಡ್ ಗಾಡಿಗಳಿಲ್ಲ. ಏನಕ್ಕೆ ಸರ್ ಅದು ಆ ಥರ?
ನನ್ನ ಪ್ರಕಾರ ಏನಂದರೆ ಅವರು ಇನ್ನೂ ಸರಿ ಇನ್ನೂ ಎಂಕ್ವೈರಿ ಮಾಡೋದಿದೆ. ನಮ್ಮ ಪ್ರಕಾರ ಏನಂದರೆ ಹೋಂಡಾ ಹೋಂಡಾ ವೆಹಿಕಲ್ಸ್ ಏನಿದೆಯೋ, ಹೋಂಡಾ ವೆಹಿಕಲ್ಸು ಈಸಿಯಾಗಿ ಓಪನ್ ಮಾಡಿ ಆನ್ ಮಾಡ್ಕೊಳ್ಳೋಕ್ಕೆ ಒಂದು ಈಸಿ ಅದು ಮಾಡೋದು.
Is it key?
ನೀವು ಬೇರೆ ಬೈಕ್, ನೀವು ಬುಲೆಟ್ ಅದು ಇದ್ದರೆ it is very difficult, ಅದು ನೀವು ಇದು ಮಾಡೋಕ್ಕೂ ಆಗಲ್ಲ. ಎರಡನೇ ಏನಂದರೆ, ನೀವು ಡಿಸ್ಮ್ಯಾಂಟಲ್ ಮಾಡಿದರೆ ಹೋಂಡಾ ಸಿಟಿದು, ಎಸ್ಪೆಷಲಿ ಹೋಂಡಾ ಮೋಟರ್ ಸೈಕಲ್ದು ಡಿಸ್ಮ್ಯಾಂಟಲ್ ಮಾಡಿ ಇಂಜಿನ್ನು ನೀವು ಈ ಸ್ಮಾಲ್ ಜನ್ರೇಟರ್ ಅದಕ್ಕೆ ಇದಕ್ಕೂ ಸ್ವಲ್ಪ ಹೈ ಡಿಮ್ಯಾಂಡ್ ಇದೆ. ಸೊ ಎರಡು ರೀತಿಯಲ್ಲಿ ಇದು ಆಗುತ್ತೆ. ಇದು ಸ್ಮಾಲ್ ಜನ್ರೇಟರ್ಸ್ ಇರುತ್ತಲ್ವ, ಸೊ ಆ ಇಂಜಿನ್, ಸೇಮ್ ಇಂಜಿನ್ ಅದು ಯೂಸ್ ಮಾಡ್ಬೋದು.
ಡಾಕ್ಯುಮೆಂಟ್ ಸರ್,
ಅದಕ್ಕೆ ಡಾಕ್ಯುಮೆಂಟ್ಗೆ ಅವಶ್ಯಕತೆ ಇಲ್ಲ, ನೀವು ಜನ್ರೇಟರ್ಗೆ ಡಾಕ್ಯುಮೆಂಟ್
ಸೇಲ್ ಮಾಡ್ಬೇಕಾದ್ರೆ ಸರ್, ಬೇರೆಯವ್ರಿಗೆ
ಬೇರೆ ಅದೇ ಹೇಳ್ತಾ ಇದ್ದೀನಿ, ಡಾಕ್ಯುಮೆಂಟ್ ಇದೇನಂದರೆ ಕಡಿಮೆ ರೇಟ್ ಕೊಟ್ಬಿಡ್ತಾರೆ. ಹಳ್ಳಿಗಳಲ್ಲಿ ಏನಂದರೆ ನಮಗೆ ಇಲ್ಲಾಂದರೆ ಅವ್ನು ನಂದೇ ಡಾಕ್ಯುಮೆಂಟ್ ನಾನು ಆಮೇಲೆ ಕೊಡ್ತೀನಿ, ನಾನು ಸ್ವಲ್ಪ ತುಂಬ ದುಡ್ಡು ಅವಶ್ಯಕತೆ ಅಂತ ಕೊಡೋದು, ಆ ರೀತಿಯಲ್ಲಿ.
ಡಾಕ್ಯುಮೆಂಟ್ ಬೇಕಾದ್ರೆ ಡಬಲ್, ಡಾಕ್ಯುಮೆಂಟ್ ಬೇಡ ಅಂದರೆ ಕಡಿಮೆ ದುಡ್ಡು.
ಅದೇ ಡಾಕ್ಯುಮೆಂಟ್ ಬೇಕಾದರೆ ಫುಲ್ ರೇಟ್, ಡಾಕ್ಯುಮೆಂಟ್ ಬೇಡ ಅಂದರೆ ಸ್ವಲ್ಪ ಈಗ 60-70 ತೌಸಂಡ್ ಬೈಕ್ ಆರ್ 1 ಲಕ್ಷ ಬೈಕ್ ಆರ್ ಸೆಕೆಂಡ್ ಹ್ಯಾಂಡ್ 67 ಅಂದ್ಕೊಂಡ್ರೆ ನೀವು ಡಾಕ್ಯುಮೆಂಟ್ 20,000 ಕೊಡ್ತೀರಂದರೆ ಯಾರಾದರೂ ತೊಗೊಂಡ್ಬಿಡ್ತಾರೆ. 15-20 ತೌಸಂಡ್ ಇರುತ್ತೆ ಕೊಟ್ಟರೆ. Even same jewellery also, jewellery ಏನಾಗುತ್ತೆ, ಸಿ ನಾರ್ಮಲಿ ನೀವು ಒರಿಜಿನಲ್ ಜಿವೆಲ್ರಿ, ನಿಮ್ಮ ಓನ್ ಜಿವೆಲ್ರಿ ತೊಗೊಂಡು ಹೋಗಾಗ ಮಾರ್ಕೆಟ್ ರೇಟ್ ಮಾಡ್ತೀವಿ. ಈ ಕಳ್ತನ ಮಾಡಿದ್ದು ಅವ್ರು ಅರ್ಧ ರೇಟ್ಗೆ ಕೊಟ್ಬಿಡ್ತಾರೆ.
ರಿಕವರಿ ಆಗಿರೋದೆಲ್ಲ ಕೇಸ್ ಆಗಿದೆಯಾ? ಎಲ್ಲ ಕೇಸ್ ಮಾಡಿದಾರಾ?
ಇನ್ನೂ ಆಗಿಲ್ಲ, ಅದೇ ಹೇಳ್ತಾ ಇದ್ದೀನಿ ನಾನು.
ಅಲ್ಲ, is there any insurance fraud in this, in vehicle theft ಅಲ್ಲಿ ವೆಹಿಕಲ್ ಇನ್ನೊಂದು ಇನ್ಶೂರೆನ್ಸ್ ಆ ಥರದ್ದು ಏನಾದ್ರು ಇದೆಯಾ?
ಸಿ ಅದು
ಯಾಕೆಂದ್ರೆ ಓನರ್ ಕ್ಲೇಮ್ ಮಾಡಕ್ ಬರ್ತಾ ಇಲ್ಲ. ಈಗ ನಿಮಗೆ 660 ವೆಹಿಕಲ್, 61 ಟೂ ವೀಲರ್ ಇದೆಯಲ್ಲ, 61 vehicle two wheeler, they should come and recover.
ಏನು ಅದರಲ್ಲಿ
ನಿಮ್ಮ ಸ್ಟೇಷನ್ಗಳಲ್ಲೆಲ್ಲ ನೋಡಿದ್ರೆ ವೆಹಿಕಲ್ಸ್ಗಳು ಹಂಗೆ.
ಸರಿ,
ಇನ್ಶೂರೆನ್ಸ್ ಫ್ರಾಡ್ ಏನಾದ್ರು ಇದೆಯಾ ಇಲ್ಲಿ ಅಂತ?
ಅದು ಎಲ್ಲೂ ಅದೇ ಕಂಪ್ಲೀಟ್ ಅದು ಇನ್ಶೂರೆನ್ಸ್ ರಿಲೇಟೆಡ್ ಏನಾದರೂ ಇದೆ ಅಂತ ಇನ್ನೂ ವೆರಿಫೈ ಮಾಡಿಲ್ಲ. ಬಟ್ ಏನಂದರೆ ನಾರ್ಮಲ್ ಏನಾಗುತ್ತೆ, ಮೋಟರ್ ಸೈಕಲ್ ಪ್ರಕರಣಗಳು ಸಪೋಸ್ ಕೆಲವು ಕಡೆ ಪ್ರಕರಣಗಳು ಅವರೇ ಹುಡುಕ್ತಾರೆ. ಇದೆಲ್ಲ ಇನ್ಶೂರೆನ್ಸ್ ಅವ್ರು ತೊಗೊಂಡೋಗಿರೋ, ಇನ್ಶೂರೆನ್ಸ್ ಅಲ್ಲ, ಲೋನ್ ಕೊಟ್ಟಿದ್ದವ್ರು ತೊಗೊಂಡೋಗಿರ್ಬೋದು. ಅದೊಂದು. ಕೆಲವು ಕಡೆ ಪ್ರಕರಣ ವೆರಿಫೈ ನೀವು ಚೆಕ್ ಮಾಡಿ ಅಂತ ಪ್ರಕರಣ ದಾಖಲಾಗೋದನ್ನು ಕೆಲವು ಕಡೆ ಆಗಲ್ಲ, ಕೆಲವು ಕಡೆ ಅದನ್ನು ಆ ರೀತಿಯಲ್ಲಿ ಇರ್ಬೋದು. ಈ ಆ್ಯಂಗಲಲ್ಲಿ ನಾವು ವೆರಿಫೈ ಮಾಡಿಲ್ಲ ಇನ್ಶೂರೆನ್ಸ್ ಬಗ್ಗೆ ಏನಂತ, ಬಟ್ ಅದು ವೆರಿಫೈ ಮಾಡ್ತೀವಿ. ಅದು ಆ ಆ್ಯಂಗಲಲ್ಲಿ ಆ್ಯಕ್ಚುಲಿ ಏನೂ ಇನ್ಫಾರ್ಮೇಷನ್ ಇಲ್ಲ.
ಹಳೆ ಗಾಡಿ ಹೋದ್ರೆ ಹೊಸ ಗಾಡಿ ತಗೋಬೋದಲ್ಲ, ಇನ್ಶೂರೆನ್ಸ್ ಕ್ಲೇಮ್ ಮಾಡ್ಕೊಂಡು, ಆ ಥರದ್ದು ಏನಾದ್ರು ಇದೆಯಾ ಅಂತ?
ನಾನು ಇಂಟೆನ್ಷಲಿ ಅದು ಇಂಟೆನ್ಷಲಿ ಕಂಡು ಬಂದಿಲ್ಲ.
ಕ್ಲೇಮ್ ಮಾಡ್ಕೋತಾ ಇಲ್ಲ ಯಾರು, ಕ್ಲೇಮ್ ಮಾಡಕ್ಕೆ ಯಾರು ಬರ್ತಾ ಇಲ್ಲ.
ಈಗ ಕಳ್ಳತನ ಆದ ನಂತರ, ಬಟ್ ಅದಕ್ಕೆ ಪ್ರಕರಣ ದಾಖಲಾಗಬೇಕಲ್ಲ.
ಅದಕ್ಕೆ ದಾಖಲಾಗಿದೆ 61.
ಸುಮಾರು ದಾಖಲಾಗಿಲ್ಲ, ಅದೇ ಹೇಳ್ತಾ ಇದ್ದೀನಿ. ಈ 63ನಲ್ಲಿ ಸುಮಾರು ಪ್ರಕರಣ ದಾಖಲಾಗಿಲ್ಲ. ಕೆಲವು ಪ್ರಕರಣ ದಾಖಲಾಗಿದ್ದಾವೆ, ಕೆಲವು ಪ್ರಕರಣ ದಾಖಲಾಗಿಲ್ಲ. ಸೊ ಪ್ರಕರಣ ದಾಖಲಾದರೆ ಮಾತ್ರ ನಿಮಗೆ ಇನ್ಶೂರೆನ್ಸ್ ಬರುತ್ತೆ. ಇನ್ಶೂರೆನ್ಸ್ ಪ್ರಕರಣ ದಾಖಲಾಗಿ ಅದು ಡಿಟೆಕ್ಟ್ ಆಗಿಲ್ಲ, ಸಿ ರಿಪೋರ್ಟ್ ಸಬ್ಮಿಟ್ ಮಾಡಿದರೆ ಮಾತ್ರ ನಿಮಗೆ ಇನ್ಶೂರೆನ್ಸ್ ಬರುತ್ತದೆ. ಸೊ ಪ್ರಕರಣ ದಾಖಲೆ ಆಗಿಲ್ಲ ಅಂದರೆ ನಿಮಗೆ ಇನ್ಶೂರೆನ್ಸು ಚಾನ್ಸೇ ಇಲ್ಲ. ಸೊ ಅದು ಐಡೆಂಟಿಫೈ ಮಾಡ್ತೀವಿ.
ಸರ್, ಗಾಂಜಾ ಕೇಸ್ ಜಾಸ್ತಿ ಆಗ್ತಾ ಇದೆ ಕಂಪೇರ್ ಟು ಇದೆಲ್ಲ ಕಡಿಮೆ ಆಗಿದೆ. Appreciate, congratulate city police for bringing down.
Crime rate. Ganja case, on the other hand, it is increasing comparatively to 21 and 22.
ನೀನು ಸಿ, ನಾನು
Number of ಈಗ kilo 750 kilos, 60 kilos, 100 kilos.
ನೀನು ಇದು based on information.
Yeah.
ಹಾಗೆ ಬರುತ್ತದಂತ ಇನ್ಫಾರ್ಮೇಶನ್ ಮೇಲೆ ನಾವು ಇಲ್ಲಿಂದ ಆಂಧ್ರವರೆಗೂ ಇದು ಮಾಡಿದ್ದು ಕಾರ್ಯಾಚರಣೆ ಮಾಡಿದ ಕೆಲಸ ಇದು.
Mysuru cases ಆಯ್ತು.
ನಂಬರ್ ಆಫ್ ಕೇಸಸ್ ನೀವು ನಂಗೆ ಕೇಳಿದರೆ, ನಂಬರ್ ಆಫ್ ಕೇಸಸ್ಸು ನೀವು you can take in other way also. ನಾವೇನಂದರೆ ನಾನು I came in November 2022.
Number of cases is less, quantity is more ಅಂತ.
ಆ 15 ಡೇಸಲ್ಲೇ more than 11 cases we have registered. So ಎಲ್ಲಿ ಚಾನ್ಸ್ ಇದ್ರೂ ಇಮಿಡಿಯೇಟ್ಲಿ ಪ್ರಕರಣ ದಾಖಲು ಮಾಡ್ತಾ ಇದ್ದೀವಿ, because there is no question of permitting tolerance on this NDPS case. So ನಮಗೆ ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಸೊ ಇದು ಡಿಕಾಯ್ ಮಾಡಿದ್ದೀವಿ. ಡಿಕಾಯ್ ಮಾಡಿ MDMA seize ಮಾಡಿದ್ದೀವಿ, ಗಾಂಜಾನು ಸೀಸ್ ಮಾಡಿದ್ದೀವಿ. ಸೊ ಆ ಪ್ರಕರಣಗಳು ನಾವೇನಂದರೆ ಯಾರು ಬಂದ್ರೂ ಏನು ಮಾಡಿದ್ರು ಇಮಿಡಿಯೇಟ್ಲಿ ಡಿಟೆಕ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಅದರಲ್ಲಿ ರಿಪೀಟೆಡ್ ಅಫೆಂಡರ್ಸ್ ಯಾರಿದ್ದಾರೋ ಅವ್ರ ಮೇಲೆ ನಾವು ಗಡೀಪಾರು ಮಾಡಿದ್ದೀವಿ. ಈಗ ಮತ್ತೆ ಮೂರು ಜನರ ಮೇಲೆ ಮತ್ತೆ ಮತ್ತೆ ಗಡೀಪಾರು ರೆಡಿ ಮಾಡಿದ್ದಾರೆ.
ಈಗ ಒಂದು ಗಡೀಪಾರು ಮಾಡಿದ್ದೀವಿ ಈಗಾಗಲೇ ಸರ್, ಆಲ್ರೆಡಿ ಆಗಿದೆ ಸರ್.
ಸೊ ಅದೇನೆಂದರೆ ಎಲ್ಲಿ ಸೇಲ್ಗಾರ್ ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ಕೇಸಸ್ ಡಿಟೆಕ್ಟ್ ಇದು ಮಾಡ್ತಾ ಇದ್ವಿ. ಅದು ಯಾಕಂದರೆ ಕಂಪ್ಲೀಟ್ ಅದಕ್ಕೋಸ್ಕರ ಸಪ್ರೇಟ್ ತಂಡ ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಸುಮಾರು ಕಾಲೇಜ್ಗಳಲ್ಲಿ, ಶಾಲಾ ಕಾಲೇಜ್ಗಳ ಕಡೆನೂ ಡಿಕಾಯ್ ಕಳಿಸ್ತಾ ಇದ್ದೀವಿ. ಸ್ಟೂಡೆಂಟ್ಸ್ ಥರ ಹೋಗೋದು, ಚೆಕ್ ಮಾಡೋದೆಲ್ಲ ಆಗ್ತಾ ಇದೆ.
ಡಿಕಾಯಿಂದ ಹೆಲ್ಪ್ ಆಗಿದೆ sir?
ಹಾಂ, ಡಿಕಾಯಿಂದ ಹೆಲ್ಪ್ ಆಗಿದೆ.
Any case detect ಡಿಕಾಯಿಂದ?
ಸರ್, ಇದು ಮುಗ್ದಿದ್ರೆ
ಬರುತ್ತದೆ, ಏನು ಮಾಡಬೇಕು, ಸ್ಟಾಕ್ ಚೆಕ್ ಮಾಡಬಾರದು, ಏನು ಮಾಡಬೇಕಂತ. ನಮಗೆ ಇವತ್ತುವರೆಗೂ ಯಾವುದೂ ಮಾಡಬಾರದು ಅಂತ ಏನೂ ಬಂದಿಲ್ಲ ನಮಗೆ. ಸೊ ಅದಕ್ಕೋಸ್ಕರ ನಾವು ಏನಿದೆ ಅದು ಕಂಟಿನ್ಯೂ ಮಾಡ್ತಾ ಇದ್ವಿ. ಅದರಲ್ಲಿ ಗೊಂದಲ ಏನಿಲ್ಲ. ಅದು ಮಾಡಬಾರದು ಅಂತ ನಮಗೆ ಯಾವ ಇನ್ಸ್ಟ್ರಕ್ಷನು ಇಲ್ಲ.
ಅಲ್ಲ, ಇದೇ ಉತ್ತರನ ನೀವು ಹಿಂದೆ ಅದು ಆರ್ಡರ್ ಆದ ಹೊಸ್ತ್ರಲ್ಲೂ ಕೊಟ್ಟಿದ್ರಿ ಸರ್. ಇಷ್ಟು ದಿನ ಆಯ್ತು, ಮತ್ತು ಅದ್ರದ್ದೇನು ಕಮ್ಯುನಿಕೇಶನ್ ಇಲ್ಲ.
ನಮಗೇನು ಬಂದಿಲ್ಲ, ಕಮ್ಯುನಿಕೇಷನ್ ಇಲ್ಲ. ಕಮ್ಯುನಿಕೇಷನ್ ಬಂದರೆ ತಾನೇ ನಾವು ಸ್ಟಾಪ್ ಮಾಡೋಕ್ಕೆ. ಕಮ್ಯುನಿಕೇಷನ್ ಏನಿಲ್ಲ ನಮಗೆ.
ಒಂದು ಹೈಕೋರ್ಟ್ ಆರ್ಡರ್ನ ಎಕ್ಸಿಕ್ಯೂಟ್ ಮಾಡಿ ಒಂದು ಜೀವೋ ಮಾಡಕ್ಕೆ ಸಮಯ ಆಗುತ್ತೆ.
ನೇನೆ ಹೈಕೋರ್ಟ್ ಆರ್ಡರ್ ಆದ ನಂತರ ಗೌರ್ಮೆಂಟಿಂದ ಜೀವೋ ಆಗುತ್ತೆ.
ಅದೇ ಒಂದು ಜೀವೋ ಆಗಕ್ಕೆ ಇಷ್ಟು ದಿನ.
ಅದ್ರ ಬಗ್ಗೆ ನಾನು ಮಾತಾಡೋಕ್ಕಾಗಲ್ಲ. ನಾನು what should ನಾನು I am at receiving end.
sir, ಈಗಾಗಲೇ ರಾಜ್ಯ
Whatever order comes, I will implement.
ಸರ್ಕಾರ ಹುಕ್ಕಾ ಬಾರ್ನ ನಿಷೇಧ ಮಾಡಿದೆ. ನೀವೇನಾದ್ರು ಆಕ್ಷನ್ಸ್ ತಗೋತಾ ಇದ್ದೀರಾ ಅಥವಾ ಇಲ್ಲಿಗಲ್ ಆಗಿ ನಡೀತಾ ಇದೆ ಅನ್ನೋದು?
ನಿಷೇಧ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಿಷೇಧ ಮಾಡಿದ ಬಗ್ಗೆ ಏನು ಆರ್ಡರ್ ಆಗಿಲ್ವೇ?
ನೆನ್ನೆ ಕೂಡ ಸೆಷನ್ ಅಲ್ಲಿ
ಆರ್ಡರ್ ಬರಬೇಕಲ್ಲ. ಆರ್ಡರ್ ಆದರೆ ನಾವೆಲ್ಲ ನೆಕ್ಸ್ಟ್ ಡೇನೆ ಒಂದು ಇದ್ದರೆ ನನಗೆ ನೀವು ಕೇಳಿ.
ಇನ್ನೂ ಆರ್ಡರ್ಸ್ ಬಂದಿಲ್ಲ ಸರ್.
ಆರ್ಡರ್ ಬಂದರೆ ವಿತೌಟ್ ಆರ್ಡ್ರೇ ಸುಮಾರು ಕ್ಲೋಸ್ ಮಾಡಿಸಿದ್ವಿ. ಬಟ್ ಬೇರೆ ಕೋರ್ಟ್ ಆರ್ಡರ್ ತೋರಿಸ್ಕೊಂಡು ಕೆಲವರು ಇದು ಮಾಡ್ತಾ ಇದ್ದಾರೆ.
ಕೋರ್ಟ್ ಆರ್ಡರ್ ತಗೊಂಬಂದಿದ್ದಾರೆ ಸುಮಾರು ಜನ ತಗೊಂಡು.
ಕೋರ್ಟ್ ಅದೇನಾದರೂ ಡೆಸಿಷನ್ ಗೌರ್ಮೆಂಟ್ ತೊಗೊಂಡ್ರೆ ವೆರಿ ನೆಕ್ಸ್ಟ್ ಡೇಯಿಂದ ಒಂದೂ ಇರಲ್ಲ. ಅದಾದ ಮೈ ಪ್ರಾಮಿಸ್ ಅದು.
ಸರ್, ಈಗ ನೀವು ಜೈಲ್ಗೆ ಸೆಂಟ್ರಲ್ ಪ್ರಿಸನ್ಗೆ ಹೋಗಿ ನೀವು ಗಾಂಜಾದಾಗಲಿ ಸುಮಾರು ಕೇಸ್ಗಳನ್ನೆಲ್ಲ ಡಿಟೆಕ್ಟ್ ಮಾಡಿದ್ರಿ ರೈಡ್ ಮಾಡಿದಾಗ. ಸೊ ಅದಕ್ಕೆ ಏನಾಯ್ತು ಸರ್ ನೆಕ್ಸ್ಟ್? ಅವರು ಯಾರ ಮೇಲೆ ಕೇಸ್ ಆಗುತ್ತೆ? ಅಧಿಕಾರಿಗಳ ಮೇಲೆ ಇಲ್ಲಾಂದ್ರೆ ಯಾಕಂದ್ರೆ ನಾಲ್ಕೈದು ಸಲ ಹೋಗಿ ನೀವು ಅದು ಮಾಡಿದ್ದೀರಾ.
ನಾಲ್ಕೈದು ಸರಿ ಹೋಗಿದ್ದೀವಿ,
ಗಾಂಜಾ ಸಿಕ್ಕಿದೆ.
ಸಿಕ್ಕಿದೆ. ಮೊನ್ನೆ ಸಿಗಲಿಲ್ಲ, ಮೊನ್ನೆ ಸಿಗಲಿಲ್ಲ. Because ಅದಕ್ಕೆ
but mobile ಸಿಕ್ಕಿದೆ ಸರ್, ಮೊನ್ನೆ ಯಾರಾದ್ರೂ ಮೊಬೈಲ್ ಸಿಕ್ತಲ್ಲ ಸರ್, ಮೊಬೈಲ್ ಸಿಕ್ತು.
ಮೊನ್ನೆ ಸಿಕ್ಕಿ, ಮೊನ್ನೆ ನೈಫ್ ಇದು ಸಿಕ್ತು, ಸಿಮ್ ಒಂದು ಸಿಕ್ತು, ಅದ ಮೇಲೆ ಪ್ರಕರಣ ದಾಖಲಾಗಿದೆ.
Sim
ಹಿಂದೆ 3 ಸಾರಿ ನಾವು ಮಾಡುವಾಗ ಕೆಲವು ಸಾರಿ ಗಾಂಜಾನ ಸಿಕ್ತು. ಗಾಂಜಾಕ್ಕೆ ಆವಾಗ ಇನ್ವೆಸ್ಟಿಗೇಷನ್ ಮಾಡುವಾಗ ಬ್ಯಾಕ್ ಸೈಡ್ ಮಶಾನ ಇದೆ, ಅಲ್ಲಿಂದ ಹೊರಗಡೆಯಿಂದ ಎಸ್ತಾ ಇದ್ರು. ಸೊ ಅದು ಮೇಲೆ ನಾವು ಅಬ್ಸರ್ವೇಷನ್ ಹೇಳಿದ ಮೇಲೆ ಎಲ್ಲ ಮೆಶ್ ಹಾಕ್ಸಿದ್ದಾರೆ, ಮೇಲೆ ಕಂಪ್ಲೀಟ್ ಮೆಶ್ ಹಾಕಿದ ನಂತರ ಈಗ ಒಳಗಡೆ ಏನು ಬರ್ತಾ ಇಲ್ಲ. Because ಬೆಳಿಗ್ಗೆ ಚೆಕ್ ಮಾಡ್ತಾರೆ ಆ್ಯಂಡ್ ಅವ್ರಿಗೂ ಗೊತ್ತಾಗಿದೆ ಮೆಶ್ ಇದೆ ಒಳಗಡೆ, ಅದು ಹೋಗಲ್ಲ ಅಂತ ಹೇಳ್ಬಿಟ್ಟು. ಸೊ ಅದು ಕಡಿಮೆ ಆಗಿದೆ. ಸೊ ಈ ಸರ್ತಿ ಚೆಕ್ ಮಾಡುವಾಗ ಗಾಂಜಾ ಏನು ಸಿಗಲಿಲ್ಲ. ಒಂದು ನೈಫ್ ಥರ, ಒಂದು ನೈಫ್ ಅಂದರೆ ಈ ನಾರ್ಮಲ್ ನೈಫ್ ಅಲ್ಲ, ಈ ಸ್ಪೂನ್ ಇದು ಮಾಡಿಬಿಟ್ಟು ನೈಫ್ ಥರ
spoon spoon ಅದು.
ಶಾರ್ಪ್ ಮಾಡಿ ಡೆತ್ ಆಗಿತ್ತು ಅಲ್ಲೇ, ಕೊಲೆನೇ ಆಗಿತ್ತು.
ಮಾಡಿ, ಅದು ಅವ್ರ ಕಡೆ ಇಲ್ಲ, ಅವ್ರ ಕಡೆ ಸಿಗಲಿಲ್ಲ, ಬೇರೆ ಕಡೆ ಇಟ್ಟಿದ್ದು.
ಸ್ಪೂನೇ ಶಾರ್ಪ್ ಮಾಡ್ಕೊಂಡು ಅಲ್ಲೇ ಕೊಲೆ ಆಗಿತ್ತು ಅಲ್ಲೇ ಇನ್ಸೈಡ್ ಜೈಲ್.
ಒಂದು ಒಂದು ಶಾರ್ಪ್ ಆಬ್ಜೆಕ್ಟ್ ಥರ ಮಾಡಿಕೊಂಡು.
ಬಟ್ ಅವರು ಅಲ್ಲಿ ಇಟ್ಕೊಳ್ಳಲ್ಲ,
ಸೊ ಹಿಂದೆ ಮೊಬೈಲ್ ಸಿಮ್ ಸಿಕ್ಕಿದಾಗನೂ ಪ್ರಕರಣ ದಾಖಲು ಮಾಡಿದ್ದೀವಿ, ಗಾಂಜಾ ಸಿಕ್ಕಿದಾಗ ಪ್ರಕರಣ ದಾಖಲು ಮಾಡಿದ್ದೀವಿ ಮಂಡಿ ಠಾಣೆಯಲ್ಲಿ, ಮತ್ತು ಮೊನ್ನೆನೂ ಪ್ರಕರಣ ದಾಖಲು ಮಾಡಿ ಇನ್ವೆಸ್ಟಿಗೇಷನ್ ಆಗಿದೆ. ಸೊ ಅದು ಇದು ಸಿಮ್ದು ಈಗ ಇನ್ವೆಸ್ಟಿಗೇಟ್ ಮಾಡ್ತಾ ಇದೆ. ಯಾಕಂದರೆ ಸಿಮ್ದು ಯಾರು ತೊಗೊಂಡರು, ಯಾರ ಹೆಸರಲ್ಲಿ ತೊಗೊಂಡ್ರು, ಅದ್ರಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಆ ನೈಫ್ದು ಏನಂದರೆ ನೈಫು ಒಬ್ಬ ಪ್ರಿಸನರ್ ಕಡೆ ಸಿಕ್ಕಲಿಲ್ಲ. ಅದೇನಂದರೆ ಬಾತ್ರೂಮ್ ಕಡೆನೋ ಅಲ್ಲೋ ಎಲ್ಲೋ ಸಿಗ್ತಾಯಿದೆ. ಸೊ ಅದು ಯಾರ್ದಂತ ಐಡೆಂಟಿಫೈ ಮಾಡಿದ್ರು ಕಷ್ಟ ಆಗ್ತದೆ. ಸೊ ಎಲ್ಲೆಲ್ಲಿ ಸ್ವಲ್ಪ ಇದು ಆಗ್ತಾ ಇದೆ ಅಲ್ಲಿ CCTV ಕ್ಯಾಮ್ರಾನು ಎಕ್ಸ್ಟೆಂಡ್ ಮಾಡೋಕ್ಕೆ ಒಂದು ಸಜೆಷನ್ ಎಲ್ಲ ಕೊಟ್ಟಿದ್ದೀವಿ ನಾವು. ಅದು
ಯಾಕಂದ್ರೆ ಸರ್ ಇದು ಆ ಕಡೆಯಿಂದ ಹಿಂದ್ಗಡೆಯಿಂದ ಬಂದು ಎಸಿದ್ದಾರೆ ಅಂತ ಸುಮಾರು ವರ್ಷದಿಂದನೇ ಅದು ಇದೆ ಸರ್ ಅದು.
ಅದು ಈಗ ಇಲ್ಲ, ಈಗ ಇಲ್ಲ, ಕಂಟ್ರೋಲ್ ಆಗಿದೆ
ಮೆಶ್ ಆದಮೇಲೆ
ಬಟ್ ಅವಾಗಿಂದನೂ ಏನಕ್ಕೆ ಸರ್ ಇದನ್ನ ಈ ಆಕ್ಷನ್ ತಗೊಳ್ತಾ ಇರ್ಲಿಲ್ಲ?
ಅದು. ಅದರಲ್ಲಿ ಅದು ಅದು ಪ್ರಿಸನ್ ಡಿಪಾರ್ಟ್ಮೆಂಟ್ ಇದೆ, ಅದು ಬೇರೆ ಡಿಪಾರ್ಟ್ಮೆಂಟ್ ಒಂದು. ಎರಡನೇದು, ನಾವು ಕೇಸ್ ಇನ್ವೆಸ್ಟಿಗೇಷನ್ ಮಾಡುವಾಗ ಹಿಂದೆ ಒಂದಾಗ ಏನಂದರೆ ಸಪೋಸ್ ಒಬ್ಬರ ಕಡೆ ಸಿಕ್ಕಿದಾಗ ಅವ್ರಿಗೆ ಎಲ್ಲಿಂದ ಬಂದಿದೆ ಅಂತ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಕೆಲವರು ಹೊರಗಡೆ ಬಂದ ನಂತರ ತೊಗೊಂಡು ಹೋಗಿದ್ದು, ಅದಕ್ಕೆ ಯಾರು ಯಾಕಂದರೆ ಪ್ರಿಸನರ್ ಎಸ್ಕಾಟ್ ಮಾಡಿದವ್ರು ಏನು ಮಾಡ್ತಾ ಇದ್ದಾರೆ ಅದೆಲ್ಲ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅದು ಈ ಸಿಮ್ದು ಮಾತ್ರ ಏನಂದರೆ ಸಿಮ್ ಯಾರ ಹೆಸರಿನಲ್ಲಿದೆ, ಯಾರು ತೊಗೊಂಡ್ರೆ ಹೊರಗಡೆ ಹಿಂಗೆ ಬಂದಿದೆ ಅಂತ ಅದು ಇನ್ವೆಸ್ಟಿಗೇಷನ್ ಈಗ ಮೊನ್ನೆ ಸಿಮ್ ಸಿಕ್ಕಿದ್ರು ಮಾಡ್ತಾ ಇದ್ದೀವಿ.
ಇದ್ರ ಮೇಲೆ ಆಫೀಸರ್ಸ್ ಮೇಲೆ ಆ ಥರ ಏನೋ ಇದಾಗುತ್ತೆ ಸರ್?
ಈಗ ಈ ಕೇಸಲ್ಲಿ ಏನೋ ಆಫೀಸರ್ ಮೇಲೆ ಏನೂ ಅದಾಗಿಲ್ಲ. ಹಿಂದೆ ಕೇಸ್ದು ಇನ್ವೆಸ್ಟಿಗೇಷನ್ನು ಸಿಮ್ದು ಇನ್ವೆಸ್ಟಿಗೇಷನ್ ಆಯ್ತದೆ, ಸಿಮ್ದು
ಸಿಮ್ ನಡೀತೆ. ಬಟ್ ಅವರು ಡಿಪಾರ್ಟ್ಮೆಂಟಲ್ಲಿ ಇದು ಮಾಡ್ಕೊಂಡಿದ್ದಾರೆ ಪ್ರಿಸನ್.
ಅವ್ರು ಡಿಪಾರ್ಟ್ಮೆಂಟಲ್ ಆ್ಯಕ್ಷನ್ ತೊಗೊಳ್ತಾ ಇದ್ದಾರೆ, ಅಲ್ಲಿ ಡಿಪಾರ್ಟ್ಮೆಂಟಲ್ ಆ್ಯಕ್ಷನ್ ತೊಗೊಳ್ತಾ ಇದ್ದಾರೆ.
ಯಾಕಂದ್ರೆ ನೀವು ಹೋಗಿ ನೀವು ಡಿಟೆಕ್ಟ್ ಮಾಡ್ತೀರಾ, ಅವ್ರು ಅಲ್ಲೇ ಇದ್ಕೊಂಡು ಅವರೇನೆ ಏನು ಮಾಡಿಲ್ಲ ಅಂದ್ರೆ.
ನೀವು ಅವ್ರ ಮೇಲೆ ಅದು ಅವ್ರ ಡಿಪಾರ್ಟ್ಮೆಂಟಲ್ ಅವ್ರ
ಇಲ್ಲ, ಅವ್ರ ಮೇಲೆ ಎನ್ಕ್ವೈರಿ ಕಂಡಕ್ಟ್
ಅಲ್ಲ ಸರ್.
ಎಂಕ್ವೈರಿ ಮತ್ತು ಇಂಟರ್ನಲ್ ಎಂಕ್ವೈರಿ ಅವ್ರು ಆಗ್ತಾ ಇದೆ.
ಕೋರ್ಟ್ ಕರ್ಕೊಂಬರ್ತಾರಲ್ಲ ಸರ್, ಅವಾಗ ಅವ್ರ ಇದೇನಾದ್ರು ಸಿಗುತ್ತೆ.
ಇಲ್ಲ, ಅದು ನಿಗಾ ಮಾಡ್ತಾರೆ.
ಅದು ಈಗ ನಾವು ಈಗ ಏನಂದರೆ ನಾವು ರೊಟೇಷನ್ ಮಾಡಿ ಯಾರು ಹೋಗ್ತಾರೋ ನಮ್ಮವ್ರಿಗೂ ಈ ಕ್ಯಾಮ್ರಾ ಹಾಕೋಕ್ಕೆ ಅಂತ ಅದೆಲ್ಲ ನಡೀತಾ ಇದೆ. ನಾವು ಪ್ರಿಸನರ್ ಎಸ್ಕಾಟ್ಗೆ ಯಾರು ಹೋಗ್ತಾರೋ ಅವ್ರಿಗೂ ನಾವು ಬಾಡಿಗೆ ಬೌನ್ ಕ್ಯಾಮ್ರಾ ಹಾಕ್ಕೊಂಡು ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಹಾಸ್ಪಿಟಲ್ ಹೋದಾಗ ಏನಾಗ್ತಾ ಇದೆ, ಹಾಸ್ಪಿಟಲಲ್ಲಿ ಇನ್ಸೈಡ್ ಹಾಸ್ಪಿಟ್ಲಲ್ಲಿ ಹೋದ್ರಂದ್ರೆ ನಮ್ಮವ್ರು ಹೊರಗಡೆ ಗಾರ್ಡ್ ಮಾಡ್ಕೊಂಡು ಹೋಗ್ತಾರೆ, ಅಲ್ಲಿ ಸಿಕ್ಕಿದೆ ಅಂತ ಹೇಳಿ ಹಿಂದೆ ಹೇಳಿದ್ದಾರೆ ಅದು. ಸೊ ಅದು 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 ಅವಾಯ್ಡ್ ಮಾಡೋಕ್ಕೆ ಏನು ಆ್ಯಕ್ಷನ್ ತಗೊಳ್ಳೋದು ತಗೊಳ್ತಾ ಇದ್ದೀವಿ.
ಸ್ಪಾಟ್ ಫೈನ್ ಕಲೆಕ್ಟ್ ಮಾಡ್ತಿರಲ್ಲ, ಕಾರ್ಡ್ ಯೂಸೇಜ್ ಯಾವಾಗ ಸ್ಟಾರ್ಟ್ ಸರ್, ಈಗ ಸ್ಪಾಟ್ ಕ್ಯಾಶ್ ಇರಲ್ಲ, ಈಗ ಅನೌನ್ಸ್ ಮಾಡಿದ್ರು ಮಾಡ್ತಾರೆ ಅಂತ.
ಅದು ಕಾರ್ಡ್ದು
Already on a test basis it is being done.
ಸಿಟಿನಲ್ಲಿ, ಬ್ಯಾಂಗ್ಳೂರು ಸಿಟಿನಲ್ಲಿ ಶುರು ಮಾಡಿದ್ದಾರೆ. ಇಲ್ಲಿನೂ ಟೆಸ್ಟ್ ಇದು ಮಾಡಿದ್ದಾರೆ. ಇದು ವೆರಿ ಶಾರ್ಟ್ಲಿ, ಜಸ್ಟ್ ಈಗ ಟೆಸ್ಟ್ ಮಾಡಿ ಇಟ್ಕೊಂಡಿದ್ದು, ಇದು ಸ್ಟಾರ್ಟ್ ಆಗುತ್ತೆ very shortly.
ಸ್ಟಾರ್ಟ್ ಆಗಿದೆಯಾ? UPI payment accept ಮಾಡ್ತೀರಾ?
ಅದು very shortly it's going to start.
Start.
ಹಾಂ, thank you.
Google Pay use ಮಾಡ್ತಾರೆ.
ಎಲ್ಲ ಟ್ರಾಫಿಕ್ ಇವರು ರಿಪೀಟರ್ ಇದ್ದಾರೆ, ರಿಪೀಟ್ ಅಫೆಂಡರ್ಸ್ ಇದ್ದಾರೆ.
ಇದ್ದಾರೆ ಸರ್. ಇದು NR station case, three accused.
ಹ್ಞೂ ಇದರಲ್ಲಿ 3 ಅಕ್ಯೂಸ್ಡ್ ಯಾರಿದ್ದಾರೋ NR ಸ್ಟೇಷನಲ್ಲಿ ಮಾಡಿದವರು ಸೈಯದ್ ಅಯ್ಯೂಬ್ ಅಂತ ಒಬ್ಬರಿದ್ದಾರೆ, ಅವರು 13 ಕೇಸಲ್ಲಿ ಇದ್ದಾರೆ, 13 ಕೇಸಲ್ಲಿ. ಮತ್ತು ಇನ್ನೊಬ್ಬರು ಒಬ್ಬನಿದ್ದಾನೆ, ಸೇಮ್ ಅದೇ, ಅವರು ಟೋಟಲ್ 7 ಕೇಸಲ್ಲಿದ್ದಾರೆ. ಸೊ ಈ ರೀತಿಯಲ್ಲಿ repeat basically motor cycle offenders ಯಾರಿದ್ದಾರೋ mainly repeated offenders ಅವರು ರಿಪೀಟೆಡ್ ಮಾಡ್ತಾಯಿದ್ದಾರೆ.
ಅವ್ರ ಮೇಲೆ ಕ್ರಮ ತಗೊಳ್ತೀರಾ? ಯಾಕಂದ್ರೆ ಮೋಟರ್ ಅಫೆನ್ಸ್ ಎಷ್ಟಿದೆ sir average yearly? 600, 700 cases average.
ಹಾಂ, ಅಷ್ಟಾಗಿದೆ. ಹಾಂ.
ಈಗ ಅದಕ್ಕೆ ಏನಾದ್ರು
ಸೊ ಅದರಲ್ಲಿ ಹಿಂದೆನೂ ನಾವು ಕೆಲವು ಡಿಟೆಕ್ಟ್ ಮಾಡಿದ್ವಿ, ಬಟ್ ಡಿಟೆಕ್ಷನ್ ಪರ್ಸೆಂಟೇಜ್ ಕಡಿಮೆನೇ ಇದೆ. ಇದು ಲಾಸ್ಟ್ 1 ಇಯರಲ್ಲಿ ಬಲ್ಕಾಗಿ ಸೀಸ್ ಮಾಡಿದ್ದು 2 ಬೈಕ್ಸು 3 ಬೈಕ್ಸು ರಿಕವರಿ ಆಗ್ತಾ ಇದ್ದಾವೆ. ಟೋಟಲ್ ರಿಕವರಿ ಪರ್ಸೆಂಟೇಜ್ ಆಲ್ಮೋಸ್ಟ್ ಒಂದು 45% ರಿಕವರಿ ಇದೆ, 45% ರಿಕವರಿ ಇದೆ. ಬಟ್ ಏನಂದರೆ ಬಲ್ಕಾಗಿ 30 ಬೈಕ್ಸು 20 ಬೈಕ್ಸು ರಿಕವರಿ ಮಾಡಿದ್ದು ಈ ಸತಿ ನಾವು ಡಿಟೆಕ್ಟ್ ಮಾಡಿದ್ದು ಈಗ ಆಗಿದೆ. ಒಂದು ಸಾರಿ 4 ಕಾರ್ಗಳು ಪತ್ತೆ ಮಾಡಿದ್ವಿ, ತಮಗೆ ತಿಳಿಸಿ 4 ಕಾರ್ಗಳು ಪತ್ತೆ ಮಾಡಿದ್ವಿ. ಸೊ ಮಧ್ಯ ಮಧ್ಯದಲ್ಲಿ ಪತ್ತೆ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ಪ್ರಕರಣದಲ್ಲಿ ಆಲ್ಮೋಸ್ಟ್ ಆರ್ಡಿನರಿ ಥೆಫ್ಟಲ್ಲಿ ನೋಡಿದರೆ ಆಲ್ಮೋಸ್ಟ್ ನಮ್ಮದು ಒಂದು 60-65% ಡಿಟೆಕ್ಷನ್ ಇದೆ. ಆ್ಯಂಡ್ ಮೇನ್ ಏನಂದರೆ ಕಂಪೇರಿಟಿವ್ಲಿ 2022 ಕಂಪೇರ್ ಮಾಡಿದರೆ ಆರ್ಡಿನರಿ ಥೆಫ್ಟು ಕಡಿಮೆ ಆಗಿದೆ, HBT ಮನೆ ಕಳ್ಳತನಗಳು ಕಡಿಮೆ ಆಗಿದ್ದಾವೆ, ಮನೆ ಕಳ್ಳತನಗಳು ಕಡಿಮೆ ಆಗಿದ್ದಾವೆ, ಚೈನ್ ಸ್ನ್ಯಾಚಿಂಗ್ದು ಡ್ರಾಸ್ಟಿಕಲಿ ಕಡಿಮೆ ಆಗಿದೆ. ಸೊ ಓವರ್ ಆಲ್ ಆಗಿ ಏನಂದರೆ 2022 ಕಂಪೇರ್ 23 ಕಡಿಮೆ ಆಗಿದೆ 23ನಲ್ಲಿ. 24ರಲ್ಲಿ ಡೆಫಿನೆಟ್ಲಿ ಇನ್ನೂ ಫರ್ದರ್ಗೆ control.
what is the secret? ಕಡಿಮೆ.